ಸೊ ನನ್ನ ಹೆಸರು ಬಂದ್ಬಿಟ್ಟು ಶ್ರೀನಿವಾಸ್ ಬಾಬು ಪಾವಗಡ ಅಂತ. ಸೊ ಇವತ್ತು ಈ ತಾಲೂಕಲ್ಲಿ ಆಮರಣ ನಿರಾಹಾರ ದೀಕ್ಷೆ ಹಮ್ಮಿಕೊಂಡ ಉದ್ದೇಶ ಏನಂತಂದರೆ, ಸೊ ನಮ್ಮ ಆ್ಯಸ್ ಪರ್ ನಂಜುಂಡಪ್ಪ ವರದಿಯವರ ಪ್ರಕಾರ ನಮ್ಮದು ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು. ಸೊ ಹಾಗಾಗಿ ನಾವು 371J ಮತ್ತು ಡಾಕ್ಟರ್ ನಂಜುಂಡಪ್ಪ ವರದಿನ ಸೊ ಇಂಪ್ಲಿಮೆಂಟ್ ಮಾಡಬೇಕು ತಾಲೂಕಲ್ಲಿ ಅಂತ ನಮ್ಮ ಡಿಮ್ಯಾಂಡ್ ಇದೆ. ಸೊ ಇವತ್ತು ನಾವು we are very close to Ballari. ಹಂಗಾಗಿ ಸೊ ಇವತ್ತು ಬಳ್ಳಾರಿಗೆ ಹೈದರಾಬಾದ್ ಕರ್ನಾಟಕ ಅವರು ಅವ್ರಿಗೆ ಸ್ಪೆಷಲ್ ಪ್ಯಾಕೇಜನ್ನು ಕೊಟ್ಟಿದ್ರು. ಅದೇ ಥರ ನಾವು ಇವತ್ತು ನಾವು ಹಲವಾರು ತಲೆಮಾರುಗಳಿಂದ ಇವತ್ತು ನಮ್ಮ ಪಾವಗಡ ತಾಲೂಕನ್ನು ಬರಪೀಡಿತ ಪ್ರದೇಶ ನಮ್ಮ ಆಣೆಪಟ್ಟಿಯನ್ನು ಕಟ್ಕೊಂಡಿದ್ದೀವಿ. ಸೊ ಇದು ಇನ್ನು ಎಷ್ಟು ದಶಕಗಳ ಕಾಲ ಇದೇ ರೀತಿ ನಾವು ನೋವನ್ನು ಅನುಭವಿಸ್ಬೇಕು ತಾಲೂಕಲ್ಲಿ? ಸೊ ಹಂಗಾಗಿ ನಾವು ಸರ್ಕಾರದಲ್ಲಿ ಏನು ವಿನಂತಿಸ್ಕೊಳ್ತೇವೆ ಅಂತಂದರೆ, ಈ ನಮ್ಮ ತಾಲೂಕಿಗೆ ಸೊ ಆದಷ್ಟು ಬೇಗ ನಮಗೆ 371J ಮತ್ತು ಡಾಕ್ಟರ್ ನಂಜುಂಡಪ್ಪ ವರದಿಯನ್ನು ಇಂಪ್ಲಿಮೆಂಟ್ ಮಾಡಬೇಕಂತ ನಮ್ಮ ಒಂದು ಡಿಮ್ಯಾಂಡ್ ಇದೆ. ಸೊ ಈ ಸರ್ಕಾರದಲ್ಲಿ ನಾವು ಶ್ರೀ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೂ ಮತ್ತು DCM DK Shivakumar ಅವರು ಮತ್ತು IT BT minister ಆದಂಥ ಪ್ರಿಯಾಂಕ್ ಖರ್ಗೆ, ಇವ್ರು ಯಾರು ಬಂದು ನಮ್ಮ ಸರ್ಕಾರದ ಮುಖಾಂತರ ನಮಗೇನಾದ್ರು ಅಶೂರೆನ್ಸ್ ಕೊಟ್ಟರೆ, ಸೊ ನಾವು ಇದನ್ನು ಮುಂದುಗಡೆ ತೊಗೊಂಡು ಹೋಗ್ತೀವಿ. ನಿಮ್ಮ ತಾಲೂಕು ಏನೋ ಭರವಸೆ ಕೊಟ್ಟರೆ, ಸೊ ಅದನ್ನು ನಾವು ಇದು ಮಾಡ್ತಿಲ್ಲ ಅಂದರೆ ನಾವು ಸತತವಾಗಿ ಇದನ್ನು ಆಮರಣ ದೀಕ್ಷೆನ ಹಮ್ಮಿಕೊಳ್ತಾ ಇರ್ತೀವಿ.
ನಮ್ಮ ಹೆಸರು ಗೋವಿಂದಪುರ ಅಂತ, ತಾಳೆಮರದಳ್ಳಿ ಸ್ವಂತ ಊರು ಬಂದು. ನಮ್ಮ ಬರಗಾಲ ಮಾಡಿದೆ ಅಂತ ಎಲ್ಲರಿಗೂ ಗೊತ್ತು. ಆದರೂ ಪ್ರತಿ ವರ್ಷವೂ ಮಾಡ್ತಾ ಇರ್ತಾರೆ, MLAಗಳು ಮಾಡ್ತಾ ಇರ್ತಾರೆ, ಎಲ್ಲ ಜನಗಳೆಲ್ಲ ಸ್ಟ್ರೈಕ್ ಮಾಡ್ತಾ ಇರ್ತಾರೆ. ಆದರೆ ಸ್ಪೆಷಲ್ ಪ್ಯಾಕೇಜು ಇದು ನಂಜುಂಡಪ್ಪ ವರದಿ ಪ್ರಕಾರ ಸರಿಯಾಗಿ ಇದು 23 ವರ್ಷ ಆಯಿತು. ಆದರೂ ಸ್ಪೆಷಲ್ ಪ್ಯಾಕೇಜ್ ಬಂದಿಲ್ಲ ಇದುವರೆಗೂ. ಯಾರು MLA ಕೇಳಿಲ್ಲ. ಎರಡು ಸತಿ ಮಿನಿಸ್ಟರ್ ಆಗಿದ್ದರು ಯಡಿಯೂರಪ್ಪ ಅವರು, ಆದರೂ ಕೇಳಿಲ್ಲ. ಆದರೂ ಸ್ಪೆಷಲ್ ಪ್ಯಾಕೇಜ್ ಬೇಕು. ಆದರೆ ಬಡತನ ಜಾಸ್ತಿ ಇದೆ ನಮ್ಮ ತಾಲೂಕಲ್ಲಿ. ಇದುವರೆಗೂ ಒಂದು ಹಾಸ್ಪಿಟಲ್ ಡಾಕ್ಟ್ರುಗಳಿಲ್ಲ. ಇದುವರೆಗೂ ಅದು ಎಜುಕೇಷನ್ ಹುಡುಗರಿಗೆ ಈ ಕಾಲೇಜುಗಳಿಲ್ಲ, ಸರಿ ಒಳ್ಳೆ ಕಾಲೇಜುಗಳಿಲ್ಲ. ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜುಗಳು ಯಾವೂ ಇಲ್ಲ. ಆಮೇಲೆ ಎಲ್ಲರೂ ಬೆಂಗಳೂರಿಗೆ ವಲಸೆ ಹೋಗ್ತಾ ಇದ್ದಾರೆ ಜನಗಳು, ಒಂದು ಫ್ಯಾಕ್ಟ್ರಿ ಇಲ್ಲ. ಆದ್ದರಿಂದ ದಯವಿಟ್ಟು ಸ್ಪೆಷಲ್ ಪ್ಯಾಕೇಜ್ ಕೊಟ್ಟರೆ ನಂಜುಂಡಪ್ಪರ ವರದಿ ಪ್ರಕಾರ ನಮ್ಮ ತಾಲೂಕು ಜನಗಳಿಗೆ, ಬಡವರಿಗೆ ಒಳ್ಳೇದಾಗುತ್ತೆ ಅಂತ ಈ ಮನವಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಮತ್ತು ಡಾಕ್ಟರ್ ನಂಜುಂಡಪ್ಪ ವರದಿಯನ್ನು ಇಂಪ್ಲಿಮೆಂಟ್ ಮಾಡಬೇಕಂತ. ಸೊ ಹಲವು ದಶಕಗಳಿಂದ ಏನಾಗಿದೆ ಅಂದರೆ, ಸೊ ಆಲ್ಮೋಸ್ಟ್ ಎಲ್ಲ ನಂಜುಂಡಪ್ಪ ವರದಿ ಕೊಟ್ಬಿಟ್ಟು 23 ವರ್ಷ ಆಗಿದೆ. ಸೊ ಇದುವರೆಗೂ ಇಂಪ್ಲಿಮೆಂಟ್ ಮಾಡಿಲ್ಲ. So we are very close to Ballari. So ಹಂಗಾಗಿ ಈಗ ಹೈದರಾಬಾದ್ ಕರ್ನಾಟಕ ಏನು ಬೆನಿಫಿಟ್ಸ್ ಕೊಟ್ಟಿದ್ದಾರೋ, ಸೊ ಅದೇ ಥರ ನಮಗೂ ಬೆನಿಫಿಟ್ಸ್ ಬೇಕಂತ ನಮ್ಮ ಡಿಮ್ಯಾಂಡ್ ಇದೆ ಸರ್. ಸೊ ಅದು ಶಿವಕುಮಾರ್ ಅವರು ಸಾಹೇಬರು ಬರೋಕಿಲ್ಲ ಅಂದರೆ ಪ್ರಿಯಾಂಕ್ ಖರ್ಗೆ ಅವರು.
ಯಾರು?
ಪ್ರಿಯಾಂಕ್ ಖರ್ಗೆ ಇಲ್ಲ ಅಂದರೆ DK Shivakumar Sahebರು.
ಅಲ್ಲಲ್ಲ, ಈಗ ನಿಮ್ಗೆ ಮನವಿ ಕೊಟ್ಟರೆ ನಾವು ಕಳಿಸ್ಕೊಡ್ತೀವಿ.
ಇಲ್ಲ, ಈಗ ಅದನ್ನ ಬೇಕಾದ್ರೆ ಈಗ ಇನ್ಫಾರ್ಮೇಷನ್ ಕೊಡ್ತೀವಿ ಸರ್. ಬಟ್ ಇದನ್ನು ನಾವು ಬರೋ ತನಕ ನಾವು ಕಂಟಿನ್ಯೂ ಮಾಡ್ತೀವಿ ಸರ್.
ಅಲ್ಲ, ಇದು ಏನು ತಾಲೂಕು ಜಿಲ್ಲಾ ಮಟ್ಟದ ಸಮಸ್ಯೆ ಅಲ್ಲ ಇದು, ಇದು ರಾಜ್ಯ ಮಟ್ಟದ.
ಅಲ್ಲಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಇದು ನಿಮಿಷ ಅರ್ಥ ಮಾಡ್ಕೊಳ್ಳಿ. ಹೇಳಿದ್ದು ನಿಮ್ಗೆ ಆಯ್ತಲ್ವಾ? ಹೇಳಿದ್ದು ಇನ್ನೇ ಎಷ್ಟು ಹೇಳಿದಾರೆ?
ಹೇಳಿ ಹೇಳಿ.
370J ಗೊತ್ತಾನೆ? 370J, 371A ಮಾಡಬೇಕು ಅಂದ್ರೆ ಅದಕ್ಕೆ ಏನೇನು ನಾರ್ಮ್ಸ್ ಇದಾವೆ, ರೂಲ್ಸ್ ಇದಾವೆ, ಎಲ್ಲ ಮಾಡ್ಬೇಕಂದ್ರೆ ಇಲ್ಲಿ ನಾವು ಸ್ಟೇಟ್ ಗೌರ್ಮೆಂಟ್ ಮಾಡೋ ಅಂಥದ್ದಲ್ಲ ಇದು.
ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಮಾಡಬೇಕು, ಸೆಂಟ್ರಲ್ ಮೇಲೆ ಇದ್ರಲ್ಲಿ ಪಾಸ್ ಆಗಬೇಕು, ಸೆಷನ್ ಅಲ್ಲಿ ಪಾಸ್ ಆಗಬೇಕು, ಸೆಷನ್ ಅಲ್ಲಿ ಪಾಸ್ ಆಗಬೇಕು, ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಬೇಕು, ಅವೆಲ್ಲ ಆಗಬೇಕು.
ಹೌದು ಸರ್, ಹೌದು, ಎಕ್ಸಾಕ್ಟ್ಲಿ. ಹೌದು
ಅವು ಅರ್ಜೆಂಟ್ ಆಗಂತ ಕೆಲಸ ಅಲ್ಲ.
ಹೌದು
ನೀವೇನ್ ಮನವಿ ಕೊಡ್ತೀರಾ ಕೊಡಿ, ನಾವು ಕಳ್ಸ್ಕೊಡ್ತೀವಿ ಒಂದು. ಆಮೇಲೆ ಡಾಕ್ಟರ್ ಡಿ ನಂಜುಂಡಪ್ಪನ ವರದಿ ಕೇಳಿದ್ರೆ ಅದನ್ನು ಸಹ ಅಷ್ಟೇ, ಅದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗಿರೋದಂಥದ್ದು.
ಹೌದು ಹೌದು
ಇಲ್ಲಿ ಲೋಕಲ್ಲು ನಮ್ಮ DC level ಆಗ್ಲಿ, ತಾಲೂಕು ಮಟ್ಟದಲ್ಲಾಗ್ಲಿ, ಇವೆಲ್ಲೂ ಇಲ್ಲಿ ಬಗೆಹರಿದಂತ ಸಮಸ್ಯೆಗಳು.
ಹೌದು ಸರ್, 100% ಆಗುತ್ತೆ.
ಇವೆಲ್ಲ ಏನೇ ಬಂದರೂ ಸಹ ಎಲ್ಲ ಗೌರ್ಮೆಂಟ್ ಲೆವೆಲ್
ಹೌದು. ಹ್ಞೂ
ಆಗ್ಬೇಕಾಗಿರುತ್ತೆ.
ಹೌದು.
ಆದ್ರಿಂದ ಇದು ತಾವು ಏನ್ ಕೊಟ್ಟಿದ್ದೀರಾ ಇದನ್ನ ಮನವಿನ, ನೀವು ಕೊಡೋ ಮನವಿನ ನಾವು ಕಳ್ಸ್ಕೊಡ್ತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಬಹಳ ಸಣ್ಣ ವಿಚಾರ ಅಲ್ಲ.
ಹೌದು
ಸಣ್ಣ ವಿಚಾರ ಆದ್ರೆ ಈಗ ಏನೋ ಒಂದು ಹೇಳ್ಬೋದು, ಬಟ್ ಏನೋ ಒಂದು ಆಗುತ್ತೆ ಬಿಡಿ, ಏನೋ ಹೋಗುತ್ತೆ. ಬಟ್ ಇದು ದೊಡ್ಡ ವಿಚಾರ ಇರೋದ್ರಿಂದ ಇದೆಲ್ಲ ಹೈ ಲೆವೆಲ್ಗೆ ಅಂದ್ರೆ ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗಿರುತ್ತೆ.
ಹೌದು ಸರ್. ಈಗ ನಾವು ಸರ್ಕಾರ ಮಟ್ಟದಲ್ಲಿ ಈಗ ಮಿನಿಸ್ಟರ್ ಲೆವೆಲಲ್ಲಿ ಯಾರೋ ಬಂದು ಸೊ ನಾವು ಇದನ್ನ ಆಕ್ಷನ್ ತಗೊಂತೀವಿ ಅಂತ ನಮ್ಗೆ ಒಂದು ಅಸೂರೆನ್ಸ್ ಕೊಟ್ರೆ ಸೊ ನಾವು ಅವಾಗ ಬೇರೆ ಏನಾದ್ರು ಯೋಚನೆ ಮಾಡ್ತೀವಿ. ಒಟ್ಟು ನಾವು ಸರ್ಕಾರ ಜೊತೆ ನಾವು ಚರ್ಚೆ ಮಾಡ್ಬೇಕು.
ನೀವು ಸರ್ಕಾರದ ಬಂದು ಇಲ್ಲೇ ಚರ್ಚೆ ಮಾಡುತ್ತೆ ಅನ್ನೋದು ಸ್ವಲ್ಪ ಕಷ್ಟ, ಅರ್ಥ ಮಾಡ್ಕೋಬೇಕು ನೀವು.
ಒಬ್ಬರು ಇಲ್ಲ ಸರ್, ಗೊತ್ತಿದೆ, ಬಟ್
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಸರ್ಕಾರನೇ ಬಂದು ಇಲ್ಲಿ ಚರ್ಚೆ ಮಾಡಬೇಕು, ಇವರೇ ಬಂದು ಚರ್ಚೆ ಮಾಡಬೇಕು ಅಂತ ಇಲ್ಲ ಆಗೋಕ್ಕಾಗಲ್ಲ. ಅದಕ್ಕೆ ಸರ್ಕಾರದ ಪ್ರತಿನಿಧಿ ನಾವಿರ್ತೀವಿ, ನೀವೇನು ಮನವಿನ ಕೊಡ್ತೀರೋ ಅದು ನಾವು ಕಳ್ಸ್ಕೊಡ್ತೀವಿ. ಕಳ್ಸ್ಕೊಟ್ಟ ಆದ್ಮೇಲೆ ಅಲ್ಲಿ ಅವರು ನೆಕ್ಸ್ಟ್ DC ಅವ್ರಿಗೆ ಕಳ್ಸ್ಕೊಡ್ತೀವಿ. DC ಮೂಲಕ ಸರ್ಕಾರಕ್ಕೆ ಹೋಗುತ್ತೆ, ಸರ್ಕಾರ ಮಟ್ಟದಲ್ಲಿ ಇದಾಗುತ್ತದು. ಅದಕ್ಕೆ ಒಂದ್ ಸ್ವಲ್ಪ ನೀವು ಇನ್ನ ಫಸ್ಟ್ ಟೈಮ್ ಇದು ಇದ್ರ ಬಗ್ಗೆ ಧ್ವನಿ ಎತ್ತಿರೋದು ಅಲ್ಲ.
ಸರ್ ಫಸ್ಟ್ ಟೈಮ್ ಅಲ್ಲ ಸರ್, ನಾವೇ ಆಲ್ಮೋಸ್ಟ್ ಅಲ್ಲೂ 23 ಇಯರ್ಸ್ ಆಗಿದೆ. 23 ವರ್ಷದಾಗ ಯಾಕೆ ಸರ್ ಇಲ್ಲಿ ಇಲ್ಲ ನಾವು ಹೇಳ್ತೀವಿ ಸರ್,
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ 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 ಈ ವಿಚಾರ ಈ
ಸರ್, ಇನ್ನೊಂದು ವಿಚಾರ ಏನಂದ್ರೆ ಇದುವರೆಗೂ
23 ವರ್ಷ ಆದ್ಮೇಲೆ ಇಲ್ಲಿನ ಲೋಕಲ್ ರಾಜಕಾರಣಿಗಳು ಏನ್ ಮಾಡ್ತಾ ಇದಾರೆ, DC ಅವ್ರು ಏನ್ ಮಾಡ್ತಾರೆ, ಸರ್ಕಾರ ಏನ್ ಮಾಡ್ತಾರೆ?
ಹಾ
ಇವತ್ತು BJP ಇರ್ಲಿ ಇಲ್ಲ ಕಾಂಗ್ರೆಸ್ ಇರ್ಲಿ, ಯಾವುದೇ ಪಕ್ಷ ಬಂದ್ರು ಇವತ್ತು ತಾಲೂಕಿನ ಜನಗಳ ಜೀವನ ಚೇಂಜ್ ಮಾಡಕ್ ಆಗ್ತಿಲ್ಲ ನಿಮ್ ಕೈಲಿ.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಇವತ್ತು ಸರಿಯಾಗಿ ನಮ್ಗೆ ಡಾಕ್ಟರ್ಸ್ ಇಲ್ಲ, ಒಬ್ಬ ಟೀಚರ್ ಇಲ್ಲ, ಒಂದು ಕಾಲೇಜ್ ಇಲ್ಲ, ಮತ್ತೆ ಇವ್ರು ಯಾಕೆ ಬಗೆಹರಿಸಿಲ್ಲ?
ಹಾ ಹಾ
ಸೊ ನೀವು 23 ವರ್ಷ ನೀವೇ ಏನ್ ಮಾಡ್ತಾ ಇದ್ರಿ?
ಆಯ್ತು, ಒಂದ್ ನಿಮಿಷ.
ಇದುವರೆಗೂ ನಾವು ಬರೇ ಅಲ್ಲ,
ನಾನು ಹೇಳ್ತಿರೋದು
23 ವರ್ಷ ಟೈಮ್ ತಗೊಂಡಿದ್ರ ಸರ್ ಈಗ?
ಬರೋ ಓಟ್ಗೋಸ್ಕರ ಯೂಸ್ ಮಾಡ್ಕೊಂತ ಇದ್ರಲ್ಲ ಬರೇ ಜನಗಳನ್ನ. ಅಲ್ಲ ಅಲ್ಲ, ಜನಗಳನ್ನ ಓಟ್ಗೋಸ್ಕರ ಯೂಸ್ ಮಾಡ್ಕೊಂತ ಇದ್ರೆ
371J ಬೇಕು. ಒಂದ್ ನಿಮಿಷ, 371J ಮತ್ತೀಗ ಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಇವತ್ತೇ ಫಸ್ಟ್ ಕುಂತಿರೋದು.
ಹೌದು, ಇಲ್ಲ
ಇದಕ್ಕಿಂತ ಮುಂಚೆ ಯಾವಾಗ ಕುಂತಿದ್ರಾ? ನಾ ಮತ್ತೆ ಅದು ನಾನು ಹೇಳ್ತಾ ಇರೋದು 371J ಆಮೇಲೆ ನಂಜುಂಡಪ್ಪ ವರದಿ ಜಾರಿ ಮಾಡಬೇಕು ಅಂತ ಹೇಳಿ ಫಸ್ಟ್ ಟೈಮು ತಾವು ಈ ದಿವಸ ಕುಂತಿದ್ದೀರಾ. ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಕುಂತಿರೋದಕ್ಕೋಸ್ಕರ.
ಸರ್, ಓಕೆ ಫೈನ್. ನಾನೇನಂದ್ರೆ ಸರ್ಕಾರ ಗೊತ್ತಿಲ್ಲ ಸರ್, ನಂಜುಂಡಪ್ಪ ವರದಿ ಕೊಟ್ಟು 2002ರಲ್ಲಿ ಕೊಟ್ಟಿದೆ, ಮತ್ತೆ ಸರ್ಕಾರ ನೀವೇನ್ ಆಕ್ಷನ್ ತಗೊಂಡಿರ ಸರ್?
ಅಲ್ಲಲ್ಲ, ಈಗ ನಾನು ಹೇಳ್ತಾ ಇರೋದಂದ್ರೆ ಫಸ್ಟ್ ಟೈಮು ತಾವು ಕುಂತಿದ್ದೀರಾ, ನೀವೊಂದು ಮನವಿ ಕೊಟ್ಟು ಅದಕ್ಕೊಂದು ಗಡುವು ಕೊಟ್ಟು ಕಳಿಸಿದ್ರೆ ನಾವು ಅದ್ರ ಪ್ರಕಾರ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಹ್ಮ್
ಆ ನಂತರ ಸರ್ಕಾರದ ಮಟ್ಟದಲ್ಲಿ ಏನ್ ತೀರ್ಮಾನ ಆಗಬೇಕು ಅದು ತೀರ್ಮಾನ ಆಗುತ್ತೆ. ಏನಪ್ಪ ಇವಾಗ ಮುಂದೆ ಕುಂತಿರೋ ಎಲ್ಲಪ್ಪ ಗೋವಿಂದಪ್ಪ, 371J ಅಂತ ಗೊತ್ತೇನಪ್ಪ ನಿಂಗೆ?
ಸರ್ ಇದುವರೆಗೂ ಗೊತ್ತಿದ್ರು ಆಕ್ಷನ್ ಯಾಕೆ ತಗೊಂಡಿಲ್ಲ ಅಂತ ಅಷ್ಟೇ. ಅದೇ ಸರ್ ನಮಗ್ ಗೊತ್ತಿಲ್ಲ
ಆಕ್ಷನ್ ಹೆಂಗ್ ತಗಂತಾರ ಮಾರಾಯ? ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಆಗ್ಬೇಕು, ಅರ್ಥ ಮಾಡ್ಕೋ ಅದನ್ನ ಅರ್ಥ.
ಹೌದು ಸರ್, ಹೌದು 100% ರೈಟ್.
ಇಲ್ಲ ಸರ್,
ಆಕ್ಷನ್ ತಗೊಳೋದಲ್ಲ ಅದು,
ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಬರ್ತದೆ
MLA ಅಲ್ಲ,
ಒಂದ್ ನಿಮಿಷ ಅರ್ಥ.
ಸರ್ ಅದು.
MLA ಅವ್ರಿಗೆ MLA ಬರೋದೇ ಇಲ್ಲ ಅದು, MLA ಸಂಬಂಧನೇ ಇಲ್ಲ.
MLA ಎತ್ತಿದೆ ಅಲ್ಲ, MLA ಎತ್ತಿಕ್ಬೇಕಾಗಿದೆ ಸರ್. ಅಲ್ಲ, ಮಿನಿಸ್ಟರ್ ಲೆವೆಲ್ ಎತ್ತಿಕ್ಬೇಕಾಗಿದೆ,
ಒಂದ್ ನಿಮಿಷ ಅಲ್ಲ, MLA ಸಂಬಂಧ ಬರಲ್ಲ.
ಒಬ್ರು ಮಾಡೋದಲ್ಲ ಅದು.
ಈ ತರ ನೀನ್ ಹೇಳೋ ಪ್ರಕಾರ ಆದ್ರೆ ಕರ್ನಾಟಕ ಎಲ್ಲಾ ತಾಲೂಕು 371 ಏನ್ ಮಾಡ್ಬೇಕು?
ಎತ್ತಿಕ್ಬೋದಾಯ್ತಲ್ಲ ಅಂತ ಅಷ್ಟೇ.
ಮಾಡಕ್ ಬರಲ್ಲ, ಅದ್ ಮಾಡಿಲ್ಲ.
ಸರ್ ಎಲ್ಲಾ ತಾಲೂಕಂತ ನಾವು ಏನಲ್ಲ, ಪರ್ಟಿಕ್ಯುಲರ್ ಆಗಿ 170 ಅಂತ ಹೇಳಿ 175, 114.
ಅಲ್ಲಲ್ಲ, ಒಂದ್ ನಿಮಿಷ, ಅವ್ರಿಗೆ ಉತ್ತರ ಹೇಳ್ತಾ ಇದ್ದೀನಿ ಗೋವಿಂದಪ್ಪ, ಶ್ರೀನಿವಾಸ್ ಬಾಬು ಅವ್ರು ಸ್ವಲ್ಪ ಅರ್ಥ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಹೇಳಿ
ಗೋವಿಂದಪ್ಪಂಗೆ ಅರ್ಥ, ಗೋವಿಂದಪ್ಪ ಅರ್ಥ ಇಲ್ಲ. ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಆಗ್ಬೇಕಾದ ವಿಚಾರ, ಅರ್ಥ ಆಯ್ತಾ? 371 ಜೆನೇ ಬೇರೆ, ನಂಜುಂಡಪ್ಪ ವರದಿನೇ ಬೇರೆ, ಅವೆಲ್ಲ ಬೇರೆ ಬೇರೆ ಇರ್ತವೆ.
ಹೌದು ಸರ್, ಹೌದು, ಬೇರೆ ಬೇರೆ.
ಅವೆಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಗೌರ್ಮೆಂಟ್ ಲೆವೆಲ್ ಅಲ್ಲಿ, ಕ್ಯಾಬಿನೆಟ್ ಅಲ್ಲಿ, ಎಲ್ಲಿ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ಇದರಲ್ಲಿ ಸಂಸತ್ತಲ್ಲೆಲ್ಲ ಅನುಮೋದನೆ ಆಗ್ಬೇಕು. ಅವಕ್ಕೆಲ್ಲ ನೀವು ಇದ್ ಮಾಡಿದ ತಕ್ಷಣ ಆಗೋದಿಲ್ಲ.
ಇಲ್ಲ ಸರ್, ಈಗ ನಮ್ಮ ಡಿಮ್ಯಾಂಡ್ ಏನಂದ್ರೆ ಈ ಭಾಗದ ಸಂಸದರು ಬರ್ಬೇಕು, ಯಾರು ಗೋವಿಂದ ಕಾರಜೋಳ ಅವ್ರು ಬರ್ಬೇಕು, ಮತ್ತೆ ಈ DCM DK Shivakumar ಸಾಹೇಬರು ಬರ್ಬೇಕು, ಇಲ್ಲಾಂದ್ರೆ ಪ್ರಿಯಾಂಕಾ ಸಾಹೇಬರು ಬರ್ಬೇಕು, ಪ್ರಿಯಾಂಕ್ ಖರ್ಗೆ ಸಾಹೇಬರು IT BT minister ಅವ್ರು ಬರ್ಬೇಕು.
ಅದಕ್ಕೆ ನೀವು ಫಸ್ಟ್ ಟೈಮ್ ಅಲ್ಲಲ್ಲ, ಫಸ್ಟ್ ಹಾ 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 ಯಾರು? ಹಾ ಹಾ ಹಾ
ಸೊ ಇವ್ರು ಯಾರು ಶಾಸಕರು ಬರ್ಬೇಕು.
ಹಾ
ಅವ್ರು ಬಂದು ನಮ್ಮನ್ನ ನಮ್ಗೆ ಅಸೂರೆನ್ಸ್ ಕೊಟ್ಟು ಇದನ್ನ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿ ಒಂದು ಅಸೂರೆನ್ಸ್ ಕೊಟ್ರೆ, ಸೊ ಅವಾಗ ನಾವು ಏನಾದ್ರು ಆಕ್ಷನ್ ತಗೊಂತೀವಿ, ಬೇರೆ ಏನಾದ್ರು ಫರ್ದರ್ ಯೋಚನೆ ಮಾಡ್ತೀವಿ. ಅಲ್ಲಿ ತನಕ ನಾವು ಇದನ್ನ ಕಂಟಿನ್ಯೂ ಮಾಡ್ತೀವಿ
ಆಯ್ತು, ಒಂದು ಮನವಿ ಕೊಡಿ, ಮನವಿ ಕೊಟ್ರೆ ಕಳ್ಸ್ಕೊಡ್ತೀವಿ. ಏನೋ ಕೊಡಿದ್ರೆ ಮನವಿ ಕೊಡ್ಬೇಕು ನೀವು ನಮ್ಗೆ.
ಮನವಿ ಕೊಡಿ. ಮತ್ತೆ ನೀವು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ಮಾಡಿ.
ನೀವೇನು ಮನವಿ ಮಾಡಿ.
ಸರ್.
ನೀವು ಹೇಳೋರು ಇದ್ದೀರಲ್ಲ,
ಬೆಂಗಳೂರು ಫ್ರೀಡಮ್ ನನ್ನ ಲೋಕ ಸಾರ್, ಈಗ ನನ್ನ
ಮಾಡಿ.
ಅವರೆಲ್ಲ ಸಂಬಂಧಪಟ್ಟ ಇಲಾಖೆಯವರು ಬರ್ತಾರೆ.
ಸಾರ್, ನಾನು ತಾಲೂಕಲ್ಲಿ ಹುಟ್ಟಿದ್ದೀನಿ, ತಾಲೂಕಲ್ಲಿ ಬರ್ತೀನಿ ಸರ್. ನಾನು ಫ್ರೀಡಮ್ ಪಾರ್ಕ್ ನಾನು ಬಸ್ ಚಾರ್ಜ್ ಕೊಡೋಕ್ಕಾಗಲ್ಲ ಸರ್ ಯಾರು
ಫ್ರೀಡಂ ಪಾರ್ಕಲ್ಲಿ ಅದಕ್ಕೋಸ್ಕರ ಸ್ಥಳ ಕೊಟ್ಟಿದ್ದಾರೆ.
ಈಗ ಮನವಿ ಕೊಡಿ.
ಸರ್. ನನಗೂ ತಾಲೂಕಲ್ಲಿ ಸರ್,
ರಾಜ್ಯದ ಎಲ್ಲಾ ಸಮಸ್ಯೆಗಳನ್ನು,
ಇಲ್ಲ ಸರ್, ಬಳ್ಳಾರಿ ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ ಅಂತ ಅಷ್ಟೇ.
ತಾಲೂಕಲ್ಲಿ
ರಾಜ್ಯದ
ಅಲ್ಲ, ಬಳ್ಳಾರಿಗೂ ಎಲ್ಲ
sir sir I can
ಎಲ್ಲಾ ಸಮಸ್ಯೆಗಳಿಗೂ
ಸುಮಾರು ಜಿಲ್ಲೆಗಳು ಕೊಟ್ಟಿದ್ದಾರೆ Sir.
protect anywhere.
Protest ಮಾಡೋದಕ್ಕೆ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ, ಮಾಡಿ.
ನನ್ನ ಇಶ್ಯೂ ಇದ್ದಾಗ I can ರೋಡಲ್ಲಿ ಬೇಕಾದ್ರೆ ನಾನು ಪ್ರೊಟೆಸ್ಟ್ ಮಾಡಿದ್ದೆ ಸರ್.
ಅಲ್ಲಿ
ನಾನು ಅದನ್ನ ನೀವು ಹೇಳೋಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ, ಹಂಗೆಲ್ಲ ರೋಡಲ್ಲ ಮಾಡಕ್ಕಾಗಲ್ಲ ಶ್ರೀನಿವಾಸ್ ಬಾಬು.
ನಮಗೆ ತಾಲೂಕಲ್ಲಿ ಲೋಕಲ್ ಇಶ್ಯೂ ಇದೆ, ನಮಗೆ ಕಾನೂನು ರೀತಿಯಲ್ಲಿ ಮಾಡಿ ಅಂತ ನಾವು ಹೇಳ್ತೀವಿ.
ಕಾನೂನು ರೀತಿ ಮಾಡ್ಬೇಕು ನಾವು. ರೋಡಲ್ಲಿ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ ಅಂದ್ರೆ ನಾವು ಒಪ್ಪಲ್ಲ.
ಅಲ್ಲ, ಅದನ್ನೇ ಸರ್ ಹೇಳ್ತೀನಿ ಸರ್. ನಾವು ಲೋಕಲ್ ಇಶ್ಯೂ ಇದೆ, ಪಾವಗಡ ಇಶ್ಯೂ ತಗೊಂಡಾಗ ಫ್ರೀಡಮ್ ಪಾರ್ಕ್ ಕೂತ್ಕೊಳ್ಳೋಕ್ಕಾಗತ್ತಾ?
ಹಾ ಆಯ್ತು ಆಯ್ತು, ಮಾಡಿ. ನಾನು ಹೇಳ್ತಾ ಇರೋದು ಅದೆಲ್ಲ ಹೇಳ್ತಾ ಇರೋದು.
ಪಾವಗಡ ಇಶ್ಯೂ ಅಲ್ಲ ಇದು. ಹೌದು ಸರ್, ಲೋಕಲ್ ಇಶ್ಯೂ ಸರ್.
ಹಾ ಹಾ
ನಮ್ಗೆ ಇವತ್ತು ಎಂಪ್ಲಾಯ್ಮೆಂಟ್ ಇಲ್ಲ, ನಿರುದ್ಯೋಗರು ನಾವೆಲ್ಲ, ಜಾಬ್ ಇಲ್ಲ.
ಹ್ಮ್ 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 ಹ್ಮ್
ಬೇರೆಯವ್ರ ಜೊತೆ ಏನೋ ಅದೇನೋ ಹೇಳ್ತಾರಲ್ಲ,
ಹಾ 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 ಹೇಳ್ತಾ ಇದ್ದಾರೆ, ಕೇಳೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲಪ್ಪ.
ಸಂಬಳ ಇರ್ಬೇಕಾಗುತ್ತೆ ನಾವು. ಆ ಥರ ಮಟ್ಟಕ್ಕೆ ಇಟ್ಟಿದ್ದಾರೆ ಇಲ್ಲಿ.
ಕೇಳ್ತಾ ಇರೋದಕ್ಕೆ ಅಭ್ಯಂತರ ಇಲ್ಲ.
23 ವರ್ಷ ಬೇಕಾಯ್ತು ಸರ್.
ಅದರ ಲಿಮಿಟ್ ಅರ್ಥ ಮಾಡ್ಕೋಬೇಕು ನಾವು.
ಸರ್ ಲಿಮಿಟ್ ಅದನ್ನ ಸರ್ ನಾವೇ ಅದನ್ನ ಸರ್ ನಾವು ಅದನ್ನ ಲಿಮಿಟ್ ಹೇಳ್ತಾ ಇದೀವಿ.
ಯಾರು ಯಾವ ಇದ್ರಲ್ಲಿ ಆಗ್ಬೇಕು, ಏನ್ ಆಗ್ಬೇಕು, ಅಲ್ಲೆಲ್ಲ ಏನ್ ಆಗ್ಬೇಕು, ಯಾವ ತರ ಆಗ್ಬೇಕು ಅಂತ ನಿಮಗೆ ಗೊತ್ತಿರ್ಬೇಕು ಫಸ್ಟ್ ಅದನ್ನ.
ಸೊ ಸರ್ಕಾರ ಮಟ್ಟದಲ್ಲಿ ಯಾರಾದ್ರೂ ಒಬ್ಬರು ಮಿನಿಸ್ಟರ್, DK ಸಾಹೇಬ್ರು ಆಗಿಲ್ಲ, ಪ್ರಿಯಾಂಕಾ ಸಾಹೇಬ್ರು ಯಾರಿಲ್ಲ, ಇವ್ರು ಯಾರು ಈ ಪ್ರೆಸೆಂಟ್ ಸಂಸದರು ಚಿತ್ರದುರ್ಗದವರು ಗೋವಿಂದ ಕಾರಜೋಳ ಅವ್ರು ಬರ್ಬೇಕು.
ಹಾ ಹಾ
ಎಲ್ಲ ಬಂದು ನಮಗೆ ಒಂದು ಅಸೂರೆನ್ಸ್ ಕೊಟ್ರೆ, ಭರವಸೆ ಕೊಟ್ರೆ ಮಾತ್ರ ನಾವು ಇದನ್ನ ಇಲ್ಲಿಂದ ಇದನ್ನ ಮಾಡ್ತೀವಿ. ಅಂದ್ರೆ ನಾವು ಇಲ್ಲಿ ಅಲ್ಲಿ ತನಕ ಇಲ್ಲ, ನಮ್ಮ ಇಲ್ಲೇ ಇರ್ತೀವಿ ಸರ್.
ಹ್ಮ್
ಇದು ನಮ್ಮ ಪ್ರೆಸೆಂಟ್ ಡಿಮ್ಯಾಂಡ್ ಸರ್.
ಆಯ್ತು, ಮನವಿ ಕೊಡಿ, ಕಳ್ಸ್ಕೊಡಿ. ಹಾ, ಯೋಚನೆ ಮಾಡಿ, ಯಾಕೆಂದ್ರೆ
100% ಸರ್. ಆಕ್ಚುಲಿ ನಮಗೆ ಇವಾಗಲೇ ಸರ್
ಅಲ್ಲ, ಕೈ ಬಿಡ್ಲಿ ಸರ್.
ಇದು ಅದಕ್ಕೆ
ಆಲ್ಮೋಸ್ಟ್ ಅಲ್ಲಿ ಈಗ ನಮ್ಗೆ ಆಕ್ಟಿವಿಟಿ ಇದೆ.
ನಾವು ಅದೇನಿದೆ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಇದೆಲ್ಲ 371J ಮತ್ತೆ ಇದೆಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ನಿರಾಹಾರ ದೀಕ್ಷೆಯನ್ನು ಕೈ ಬಿಡಿ ನೀವು.
ಅದಕ್ಕೆ ನಿರಾಹಾರ ದೀಕ್ಷೆ ಕೈ ಬಿಡ್ಬೇಕು, ಬೇರೆ ಬೇಕಾದ್ರೆ ಮಾಡಿ.
ಇಲ್ಲ ಸರ್, ಇಲ್ಲ ಸರ್, ಸರ್ ಇಲ್ಲ ಸರ್,
ನಿರಾಹಾರ ದೀಕ್ಷೆಗೆ ಇವೆಲ್ಲ ಕಷ್ಟ ಆಗುತ್ತೆ.
ಕಷ್ಟ
ಯಾವ
ಸಾಧ್ಯನೇ ಇಲ್ಲ ಸರ್.
ಆಗುತ್ತೆ,
ತರ ನಿರಾಹಾರ ದೀಕ್ಷೆ ಕಂಪ್ಲೀಟ್ ಆಗಿ ಹೇಗೆ
ಸರ್ ನಾನು ಪ್ರಾಣ ಹೋಗ್ಲಿ ಬೇಕಾದ್ರೆ ನನ್ನ ತಾಲೂಕಿಗೆ ಒಳ್ಳೇದಾಗ್ಬೇಕು ಸರ್, ಅಷ್ಟೇ ನಮ್ಮ ಕಾನ್ಸೆಪ್ಟ್.
ಅದೇನು ಗೊತ್ತಿಲ್ಲ ಸರ್, ಅದು ಇರಲಿ ಸರ್.
ಅಲ್ಲ ಏನು
ಬಟ್ ಬಿಸಿಲಿನ ತಾಪಮಾನ ಇರೋದ್ರಿಂದ ನಿರಾಹಾರ ದೀಕ್ಷೆ ಬಿಡಲಿ ಸರ್.
ಅಲ್ಲ, ಮಾಮೂಲಿ ಬೇಕಾದ್ರೆ ಹೋರಾಟ ಮಾಡಿ.
ಅವ್ರ ಹೋರಾಟ ಏನು ಪಾಪ ಮಾಡ್ಕೊಂಡ್ಲಿ, ಹೋರಾಟ ಮಾಡಿ.
ಇಲ್ಲ ಇಲ್ಲ ಸರ್, ಆಮರಣ ನೀರಲ್ಲಿ ಇಲ್ಲ ಇಲ್ಲ ಸರ್,
ಅಲ್ಲ, ಇಲ್ಲ ಬೇಕಾದ್ರೆ ಕುತ್ಕೊಳ್ಳಿ, ಬೇಕಾದ್ರೆ ಒಂದ್ ತಿಂಗಳು ಬೇಕಾದ್ರೆ ಕುತ್ಕೊಳ್ಳಿ,
ಹಾ.
ಆಮರಣ ನೀರಲ್ಲಿ ಸರ್ ಕಂಟಿನ್ಯೂ ಮಾಡ್ತೀನಿ ಸರ್.
ಸಂತೋಷ. ಅಲ್ಲ, ಅದು ಕಷ್ಟ ಆಗುತ್ತೆ, ನೀವ್ ಹೇಳ್ದಂಗೆಲ್ಲ ಮಾಡಕ್ಕಾಗಲ್ಲ.
ನಾನು ಸತ್ತೋಗ್ಲಿ, I am ready to die. ನಾನು ಸಾಯಕ್ಕೂ ರೆಡಿ ನನ್ನ ತಾಲೂಕು ಜನಕ್ಕೋಸ್ಕರ.
ಯಾವ್ದಕ್ಕೆ? ಹಾ ಹಾ
ಇವತ್ತು ನನ್ನ ಅಕ್ಕ ತಂಗಿಯರ ಅಣ್ಣ ತಮ್ಮರು ಇವತ್ತು ತಾಲೂಕಲ್ಲಿ ಒಂದೆರಡು ಊಟ ಇಲ್ಲ ಸಫರ್ ಆಗ್ತದೆ ಸರ್. ಅವ್ರಿಗೋಸ್ಕರ ನಾನು ಸಾಯೋದ್ರಲ್ಲಿ ತಪ್ಪಿಲ್ಲ. ನನ್ನ ತಾಲೂಕು ಬೇಕು ಅಷ್ಟೇ ನನ್ನ ಡಿಮ್ಯಾಂಡ್. ಈಗ ನಮ್ಮ ಫೈನಲ್ ಡಿಮ್ಯಾಂಡ್.
ನಾನು ಹೇಳ್ತಾ ಇರೋದು ಅಮರಣ ನಿರಾಕ್ಷೆ ಇದೆಲ್ಲ ಅದನ್ನ ಬಿಡಿ, ಅದನ್ನ ಬಿಟ್ಬಿಟ್ಟು ನೀವು ವಾಪಸ್ ತಗೊಂಡು ನೀವು ಮಾಮೂಲಿ ಬೇಕಾದ್ರೆ ಸ್ಟ್ರೈಕ್ ಮಾಡಿ.
ಇಲ್ಲ ಇಲ್ಲ ಸರ್, ಆಮರಣ ನಿರಾಧ್ಯಕ್ಷನ ಮಾಡ್ತಿದ್ದೀವಿ. ನಮ್ಮ ನಾರ್ಮಲ್ ಸ್ಟ್ರೈಕ್ ಮಾಡೋದಿಲ್ಲ, ಆಮರಣ ನಿರಾಧ್ಯಕ್ಷ. ನಾವು ಏನು ವಿತೌಟ್ ಫುಡ್ ಅಲ್ಲಿ ವಿತೌಟ್ ನೀರನ್ನು ಕುಡಿಯಲ್ಲ.
ಹಾ
ಅವ್ರು ಬರೋ ತನಕ ನಾನೇನು ಮಾಡಲ್ಲ. ಇದು ನಮ್ಮ ಡಿಮ್ಯಾಂಡ್ ಸರ್.
ಹಾ ಹಾ.
ಬೇಸಿಗೆ ತಾಪಮಾನ ಜಾಸ್ತಿ ಇದೆ.
ಅಣ್ಣ, ಸರ್ಕಾರ ಬರ್ಲಿ ಅಣ್ಣ, ಇರ್ಲಿ ಬೇಕಾದ್ರೆ ನಮ್ದು ಅದಲ್ಲ. ಬಟ್ ನಮಗೆ ಸರ್ಕಾರ ಬರಬೇಕು, ನಮಗೆ ಅವರು ಭರವಸೆ ಕೊಡ್ಬೇಕು ನಮಗೆ. ಆಯ್ತು, ಇದನ್ನು ಮಾಡ್ತೀವಿ ಅನ್ನೋದು ಭರವಸೆ ಕೊಟ್ಮೇಲೆ ಅವಾಗ ನಾವು ಯೋಚನೆ ಮಾಡಿ ಅಲ್ಲಿ ತನಕ ನಾವು ಯಾವುದೇ ಥರ ನಾವು ಇದನ್ನ ಏನು ನೀರನ್ನು ಕೂಡ ಕುಡಿಯೋದಿಲ್ಲ ಸರ್. ಸೊ ನಾನು ಹಂಗೆ ಕೂತಿರ್ತೀನಿ. ಎಷ್ಟು ದಿನ ಬೇಕಾದ್ರೆ ನಾನು ಇಲ್ಲೇ ಇದ್ದೀನಿ, ಇಲ್ಲೇ ಮಲಗ್ತೀನಿ.
ನೈಟೆಲ್ಲ ಮಲ್ಕೊಳಕ್ಕಾಗಲ್ಲ ಇಲ್ಲಿ.
ಇಲ್ಲ ಸರ್, ನಾನು ಮಲಗ್ತೀನಿ.
ಅಲ್ಲ, ಹಂಗೆ ಅವಕಾಶ ಇರೋದಿಲ್ಲ.
ಇಲ್ಲ ಸರ್, ನಾನು ಇಲ್ಲ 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 ಸರ್, ಇಲ್ಲ ಸರ್, ಬೇಕು ನಾನು ಆಯ್ತು ಬಿಡಿ
ಆಗಲ್ಲ ಆಗಲ್ಲ, ನೀವ್ ಹೇಳ್ದಂಗೆಲ್ಲ ಮಾಡಕ್ಕಾಗಲ್ಲ, ಅದು ಕಾನೂನು ಇರುತ್ತೆ ಅದಕ್ಕೆ ಅಲ್ವಾ? ಅಷ್ಟೇ. ನೈಟೆಲ್ಲ ನಿಮ್ಗೆ ಯಾರು ಸೆಕ್ಯೂರಿಟಿ ಎಲ್ಲ ಕೊಡ್ಬೇಕು, ಅವೆಲ್ಲ ಹೋಗುತ್ತೆ.
ಸರ್, ಆಯ್ತು ಬಿಡಿ, ನಾನು ಸೆಕ್ಯೂರಿಟಿ ಅಲ್ವಾ?
ಅಲ್ಲಲ್ಲ, ನೈಟೆಲ್ಲ ನಾವ್ ಇಲ್ಲೇ ಇರ್ತೀವಿ ಅಂತ ಆಗಲ್ಲ.
100% ನಾನು ಇಲ್ಲೇ ಇರ್ತೀನಿ ಸರ್.
ಅರ್ಥ ಮಾಡ್ಕೋಬೇಕು ನೀವು.
ಸರ್, ನಾ ಅರ್ಥ ಅಲ್ಲ ಸರ್, ಎಲ್ಲ ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ, ಫಾರ್ಮಾಲಿಟಿ ಎಲ್ಲ ಇದೆ ಸರ್,
ಏನು ಪರ್ಮಿಷನ್ ತಗೋಬೇಕಲ್ಲ ಸರ್, ನೋಡಿದೀರಾ ಇದಕ್ಕೆ ಪರ್ಮಿಷನ್ ಕೊಟ್ಟಿದಾರಾ? ಎಲ್ಲಿ ಕೊಡು, ಕೊಡಿ ನೋಡೋಣ,
ಎಲ್ಲ ಇದೆ, ಎಲ್ಲ ಇದೆ.
ನೋಡಕ್ ಕೊಡಿ ಒಂದ್ಸಲ ನೋಡ್ತೀವಿ ಅಷ್ಟೇ, ನಾವೇನ್ ಮಾಡಲ್ಲ.
ಇಲ್ಲ ಇಲ್ಲ, ಮನೆಗಿದೆ ಸರ್, ಮನೆಗಿದೆ.
ಆಯ್ತು, ತರ್ಬೇಕಲ್ವ ಈಗ ಅಲ್ಲ, ಅಮರಣ ಅಂತ ಇದು ಮಾಡ್ತಾ ಇದಾರಲ್ಲ, ಕೊಡಿ ಕೊಡಿ, ಕೊಡಿ.
ಆಯ್ತು, ಕಾಂಟ್ರವರ್ಸಿ ಬೇಡ.
ಕಾಂಟ್ರವರ್ಸಿ ಏನಿದೆ, ಪ್ರಶ್ನೆ ಏನಿದೆ ಇದು?
ಅಲ್ಲ, ಸಮಾಧಾನದಿಂದ ಕೇಳ್ಕೊಳ್ಳಿ, ಸಮಾಧಾನದಿಂದ.
ಇವತ್ತು ತಾಲೂಕು ನನ್ನಂತ ಯುವಕರು ಇವತ್ತು ಎಷ್ಟೋ ಜನ ಉದ್ಯೋಗ ಇಲ್ಲ, ರೋಡ್ ರೋಡ್ ಬೀದಿ ಬೀದಿ ಅಲಿತಾ ಇದಾರೆ. ಏನು ಬೆಂಗಳೂರು ಅಂತೆ, ಹೈದರಾಬಾದ್ ಅಂತೆ, ತಮಿಳ್ನಾಡು ಅಂತೆ. ಇವತ್ತು ತಂದೆ ತಾಯಿಗಳಿಗೆ ಊಟ ಇಲ್ಲಕ್ಕೆ ಬೇರೆ ಕಡೆ ಓಡಾಡ್ತೀವಿ. ಅದೇ ಇವತ್ತು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ನಾವು ತಾಲೂಕಲ್ಲಿ ಇರ್ತೀವಲ್ಲ, ತಾಲೂಕ್ ಬಿಟ್ಟರೆ ಹೋಗೋ ಪರಿಸ್ಥಿತಿ ನಮ್ಗೆ ಯಾಕೆ ಬಂದೈತೆ? ಇಲ್ಲಿನ ರಾಜಕಾರಣಿಗಳು ಅಸಮರ್ಥರು ಇವತ್ತು, ಇವರು ಅಯ್ಯಾಕರು ಮುಟ್ಟಾಳರು ಅಂತೂ ತಪ್ಪಿಲ್ಲ ಇವತ್ತು ಈ ರಾಜಕಾರಣಿಗಳು ಇವತ್ತು ತಾಲೂಕಲ್ಲಿ. ಇಷ್ಟು 23 ವರ್ಷ ಬೇಕಾಯ್ತಾ ನಿಮ್ಗೆ ನಂಜುಂಡಪ್ಪ ವರದಿ ಇಂಪ್ಲಿಮೆಂಟ್ ಮಾಡೋದಕ್ಕೆ? ಅಸೆಂಬ್ಲಿ ಮಾಡೋಕೆ ನಿಮ್ಗೆ ತಾಕತ್ತಿಲ್ವಾ
ಆಯ್ತು, ಅದು ನೀವು ಎಲ್ಲರೂ ಇದ್ದಾರೆ. ಇವಾಗ ನೀವೇನು ಮನವಿ ಕೊಟ್ಟಿದ್ದೀರಾ, ನೀವು ಕೊಟ್ಟಿರೋ ಮನವಿ ನಾವು ಕಳಿಸ್ಕೊಡ್ತೀವಿ.
ಸರ್? ಕಳ್ಸ್ಕೊಡಿ ಈಗ ನೀವು ಫಾರ್ವರ್ಡ್ ಮಾಡಿ, ಫಾರ್ವರ್ಡ್ ಮಾಡಿ.
ನಾವ್ ಹೇಳ್ತಾ ಇರೋದು ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಆಮರಣ ಏನು ನಿರಾಹಾರ ದೀಕ್ಷೆ ಮಾಡಿದ್ರೆ ಅದನ್ನು ಕೈ ಬಿಟ್ಬಿಟ್ಟು ಮಾಮೂಲಿ ರೆಗ್ಯುಲರ್ ಬೇಕಾದ್ರೆ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಕ್ ಬಿಡ್ರಿ.
ಇಲ್ಲ ಸರ್, ಸಾಧ್ಯನೇ ಇಲ್ಲ. ನಾನು ತಾಲೂಕೋಸ್ಕರ ನಾನು ಸರ್, ನೀವು ಮಾತಾಡಿ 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 ಮಾತಾಡಿ.
ನಾನು ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಹೇಳಿ ನೀವು ಮಾತಾಡಿ ಆಮೇಲೆ. ಅದಕ್ಕೆ ನಾವು ಹೇಳ್ತಾ ಇರೋದಂದ್ರೆ ಆಮರಣ ನಿರಾಹಾರ ದೀಕ್ಷೆ ಇದೆ, ಅದನ್ನ ಬಿಟ್ಬಿಟ್ಟು ಮಾಮೂಲಿ ಬೇಕಾದ್ರೆ ರೆಗ್ಯುಲರ್ ಬೇಕಾದ್ರೆ ಸ್ಟ್ರೈಕ್ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಅದನ್ನ ಆಮರಣ ನಿರಾಹಾರ ದೀಕ್ಷೆ ಬಿಡಿ ಅಂತ ನಾವು ಈ ಮೂಲಕ ಎಲ್ಲ ಮಾಧ್ಯಮದ ಮುಖಾಂತರ ನಾವು ಸರ್ಕಾರದ ಪರವಾಗಿ ಕೇಳ್ಕೊಂತ ಇದೀವಿ. ನಿಮ್ಮ ಬೇಡಿಕೆ ಏನಿದೆ, 371J ಮತ್ತು ಡಾಕ್ಟರ್ ಡಿ ನಂಜುಂಡಪ್ಪ ವರದಿ ಏನು ಅನುಷ್ಠಾನ ಮಾಡ್ಬೇಕಂತ ನೀವು ಕೇಳ್ತಿದ್ದೀರಾ, ಅದನ್ನ ಕೇಳಿ ಸಂತೋಷ. ಅದಕ್ಕೇನೆ ಗಡಿ ಭಾಗ ಇರೋದನ್ನ ಕೇಳಿ ಕಂಟಿನ್ಯೂ ಮಾಡಿ ಸಂತೋಷ. ಬಟ್ ನಾವು ಕೇಳ್ತಾ ಇರೋದು ಆಮರಣ ನಿರಾಹಾರ ದೀಕ್ಷೆ ಬಿಡಿ ಅಂತೇಳಿ ನಿಮ್ಮ ಮೂಲಕ ಎಲ್ಲ ಮಾಧ್ಯಮದ ಮೂಲಕ ಸಾರ್ವಜನಿಕರ ಮುಖಾಂತರ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಅದನ್ನು ಬಿಡಿ. ಈಗ ನಮಗೆ ಶ್ರೀನಿವಾಸ್ ಬಾಬು ಸನ್ ಆಫ್ ST Hanumappa ಶ್ರೀನಿವಾಸಪುರದವರು ಈ ದಿನ ನಮ್ಮ ಪಾವಗಡ ತಾಲೂಕು ಸಂಬಂಧಪಟ್ಟಂಗೆ 317J ಮತ್ತು ಡಾಕ್ಟರ್ ಡಿ ನಂಜುಂಡಪ್ಪ ವರದಿಯನ್ನು ಅನುಷ್ಠಾನಗೊಳಿಸಬೇಕು ಅಂತ ಈಗ ಈ ದಿನ ನಿರಾಹಾರ ದೀಕ್ಷೆಯನ್ನು ಕೈಗೊಂಡಿದ್ದಾರೆ. ನಾವು ಅವರಿಗೆ ಈ ಮೂಲಕ ಈಗಾಗಲೇ ಮನವಿ ಮಾಡಿದ್ದೀನಿ. ಮತ್ತೊಮ್ಮೆ ಅವರಿಗೆ ಮತ್ತೊಮ್ಮೆ ಮನವಿ ಮಾಡೋದೇನೆಂದರೆ 371J ಮತ್ತು ಡಾಕ್ಟರ್ ಡಿ ನಂಜುಂಡಪ್ಪ ವರದಿ ಇವೆಲ್ಲ ಸರ್ಕಾರದ ಮಟ್ಟದಲ್ಲಿ ಆಗಬೇಕಾಗಿರುತ್ತೆ. ಅದರಲ್ಲೂ ಸಹ ಇದು ಕೇಂದ್ರ 371J ಕೇಂದ್ರ ಸರ್ಕಾರದ ಅಲ್ಲಿ ಸೆಷನಲ್ಲಿ ಪಾಸ್ ಆಗಿ ನೆಕ್ಸ್ಟ್ ಅದೆಲ್ಲ ಅನುಮೋದನೆ ಆಗಿ ಬರಬೇಕಂತ ಒಂದು. ಆಮೇಲೆ ನಂಜುಂಡಪ್ಪ ವರದಿನೂ ಸಹ ಸರ್ಕಾರದ ರಾಜ್ಯ ಸರ್ಕಾರದ ಅಡಿಯಲ್ಲಿ ಆಗ್ಬೇಕಾಗಿರುತ್ತೆ. ಇವೆರಡೂ ಸಹ ತಾವು ಆಗ್ಬೇಕಂತ ಮನವಿ ಸಲ್ಲಿಸಿದರೆ, ಇವೆರಡು ತಾವು ಅವ್ರಿಗೆ ಹೇಳಿ, ಅವ್ರು ಕೇಳಿದ ಮನವಿ ನಾನೀಗ ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ. ನಾವು ಅದಕ್ಕೆ ಅವ್ರಿಗೆ ಕೋರ್ಕೊಳ್ತಾ ಇದ್ದಾರೆ ಅಂದ್ರೆ, ರೆಗ್ಯುಲರ್ ಬೇಕಾದ್ರೆ ಸ್ಟ್ರೈಕ್ ಮಾಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಬಟ್ ನಿರಾಹಾರ ದೀಕ್ಷೆ ಏನು ಮಾಡಿದ್ರೆ ಅದನ್ನ ಕೈ ಬಿಡ್ಬೇಕಂತೇಳಿ ಈ ಮೂಲಕ ಅವ್ರು ಕೇಳಿದ್ದೀನಿ. ಮತ್ತೊಂದು ಬಾರಿ ಅವ್ರು ಕೇಳ್ಕೊಳ್ತಾ ಇದ್ದೀನಿ. ಏನಂದ್ರೆ ಎಲ್ಲ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರ ಮೂಲಕ ಅವರು 370 ಇದು ನಿರಾಹಾರ ದೀಕ್ಷೆನ ಕೈ ಬಿಟ್ಟು ರೆಗ್ಯುಲರ್ ಬೇಕಾದ್ರೆ ಸ್ಟ್ರೈಕ್ ಮಾಡ್ಬೋದು, ಅದಕ್ಕೆ ನಮ್ದೇನೋ ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಈ ಮೂಲಕ ಮಾಧ್ಯಮದಲ್ಲಿ ಮತ್ತೊಮ್ಮೆ ಅವರ ನಿರಾಹಾರ ದೀಕ್ಷೆ ಕೈ ಬಿಡ್ಬೇಕಂತ ಕೇಳ್ಕೊಳ್ತೀನಿ.
ನೋಡಿ, ಆಗಲೇ ಕಾಲೆಲ್ಲ ಊಟ ಬಂದಿದೆ. ಹಾಂ, ನೋಡಿ, ಕಾಲೆಲ್ಲ ಊಟ ಬಂದಿದೆ. ಆಸ್ಪತ್ರೆಗೆ ಏನಾದರೂ ತೋರಿಸ್ಬೇಕಾ? ನಾನು ಊಟ ತಂದು ಕೊಡ್ತೀನಿ, ಊಟ ಮಾಡಿ, ನಾಳೆ ಕಂಟಿನ್ಯೂ ಮಾಡಿ. ಈ ವಾತಾವರಣದಲ್ಲಿ ನೀವು ಉಪವಾಸ ಮಾಡಿ ಅಮರಣಾಂತ ಮಾಡಿದ್ರೆ ಏನು ಅನಾಹುತ ಆದ್ರೆ ಗತಿ ಏನು?
ನನ್ನಂತ ಈ ಸುಮಾರು ಜನ
ಹಾಂ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ. ಆಯ್ತು, ಕರೆಕ್ಟು. ಎಲ್ಲರೂ ಅನುಕೂಲ ತಕ್ಕಂತೆ ಹೋಗ್ತಾರೆ ಬೇರೆ ಬೇರೆ ರಾಜ್ಯಗಳಿಗೆ. ಓಕೆ, ನೋಡಪ್ಪ, ನಾವು ನಮ್ಮ ಇಲಾಖೆ ಕಡೆಯಿಂದ ನಿಮಗೆ ಎಲ್ಲ ಥರ ಸಹಕಾರ ಕೊಡ್ತೀವಿ. ನೀವು ಪ್ರತಿಭಟನೆಯನ್ನ ಕೈ ಬಿಟ್ಟು ನಾಳೆ ಮಾಡಿ, ರಾತ್ರಿನೂ ಕಂಟಿನ್ಯೂ ಮಾಡಿ. ನಿಮ್ಗೇನೋ ಅನಾಹುತ ಆದರೆ ಯಾರು ಹೊಣೆ, ಯಾರು ಜವಾಬ್ದಾರರು? ಹಾಂ, ಅದಾಗಬಾರ್ದಲ್ವಾ? ಈ ಪ್ರತಿಭಟನೆ ಮಾಡೋಕ್ಕೆ ಈಗ ಫಸ್ಟ್ ಡೇ ನನ್ನ ಹತ್ರ ಬಂದ್ರಿ, ನಾನು ಮಾಡಬೇಡಿ ಅಂತ ನಾನು ಹೇಳಿದ್ನಾ? ಇಲ್ಲ ತಾನೇ? ಮತ್ತೆ ಮಾಡಿ, ಪ್ರತಿಭಟನೆ ಮಾಡಿ, ಯಾರು ಬೇಡಂದ್ರು? ನಿಮಗೆ ಹಿಂಗೆ ಉಪವಾಸ ಮಾಡ್ಕೊಂಡು ಮಾಡಿ ಅನಾಹುತ ಆದರೆ ಯಾರು ಅದು ಹೊಣೆ ಯಾರು?
ಸರ್ಕಾರ ಇವತ್ತು 23 ವರ್ಷ ಆಗಿದೆ. 23 ವರ್ಷದಲ್ಲಿ ಯಾಕೆ ಮಾಡಿಲ್ಲ ಸರ್?
23 ವರ್ಷಕ್ಕೆ ನಮಗೆ ಕೇಳಿದ್ರೆ ನಾವು ಪ್ರಶ್ನೆ ಕೇಳ್ತಿರೋರಿಗೆ 23 ವರ್ಷಕ್ಕೆ ಹೇಳ್ತಿರಲ್ಲ ನೀವು.
ಅಲ್ಲ ಸರ್, ಸರ್ಕಾರಕ್ಕೆ ಸಂಪುಟದಲ್ಲಿ ಇರ್ತದೆ ಸರ್. 23 ವರ್ಷ, 23 ವರ್ಷ ಆಯ್ತಲ್ಲ, ಯಾಕೆ ಮಾಡಿಲ್ಲ ಸರ್?
ಇದಾಗ್ತೀಯಪ್ಪ ನೀನು, ಸಮಸ್ಯೆ ಆಗುತ್ತೆ ನಿನ್ನ ಹೆಲ್ತ್ಗೆ.
ಹಾ, ಹೆಲ್ತ್ ಸಮಸ್ಯೆ ಆಗುತ್ತೆ ರೀ ಅವೆಲ್ಲ.
ಅರ್ಥ ಮಾಡ್ಕೋ, ಹೇಳ್ತಾ ಇರೋದು ಅರ್ಥ ಮಾಡ್ಕೋ ನೀನು. ನೀನು ಸ್ಟ್ರೈಕ್ ಮಾಡು, ಇನ್ನೂ ಒಂದು ತಿಂಗಳು ಸ್ಟ್ರೈಕ್ ಮಾಡು, ಬೇಡ ಅಂತ ಹೇಳೋದಿಲ್ಲ.
ಹಾ, ಬೇಡ ಅಂತ ಹೇಳಲ್ಲ.
ಬೆಳಗ್ಗೆ ಬಂದು ಕೂತ್ಕೋ, 50 ಜನ ಸೇರ್ಸು ಮಾಡು, ಊಟ ತಿಂದ್ ಮಾಡು ಅಷ್ಟೇ ಹೇಳ್ತಾ ಇರೋದು ನಾವು.
ಇವಾಗ ಅವ್ರ ಇಲಾಖೆರೇ ಮಾಡ್ತಿದ್ದಾರೆ ಅಲ್ಲಿ,
ಊಟ ತಿಂದ್ ಮಾಡು. ನಾನು ನಿನಗೆ ಸ್ಟ್ರೈಕ್ ಮಾಡ್ಬೇಡ ಅಂತ ನಿಮ್ಗೆ ಖಂಡಿತ ಹೇಳ್ತಿಲ್ಲ.
ಹೇಳಲ್ಲ.
ಬೆಳಿಗ್ಗೆ ಬಾ, ಹೇಳ್ತೀನಿ ಕೇಳು, ಊಟ ಮಾಡೀಗ, ಬೆಳಿಗ್ಗೆ ಬಾ ಕೂತ್ಕೋ, 50 ಜನ 100 ಜನ ಕೂರ್ಸು, 1000 ಜನ ಸೇರ್ಸು, ನಮ್ಗೆ ಅಭ್ಯಂತರ ಇಲ್ಲ.
ಹಾಂ, ಲೈಟ್ ಹಾಕೋನು.
ನಾನು ಹೇಳ್ತಾ ಇರೋದು ಊಟ ತಿಂದಲೇ ಇರ್ಬೇಡ. ಈಗ ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ಹೊಣೆ ಆಗ್ತಾರೆ, ಅರ್ಥ ಮಾಡ್ಕೊ ನೀನು. ಏನಪ್ಪಾ, ನಾನ್ ನಿಮ್ಗೆ ಸ್ಟ್ರೈಕ್ ಬಿಡು ಅಂತ ಖಂಡಿತ ಹೇಳ್ತಾ ಇಲ್ಲ.
ಹಾಂ.
ಸ್ಟ್ರೈಕು ಮಾಡು ಏನಪ್ಪಾ, ನಿನ್ನಿಂದ ಅನುಕೂಲ ಆದ್ರೆ ತಾಲೂಕು ಅನುಕೂಲ ಆಗ್ಲಿ, ನಾ ಬೇಡ ಅಂತ ಹೇಳೋದಿಲ್ಲ, ಖಂಡಿತ ಮಾಡು. ಬಟ್ ನೀನು ಬೆಳಿಗ್ಗೆ ಇವಾಗ ಊಟ ಮಾಡು, ಆರಾಮಾಗಿ ಮನೆಗಿರು, ಬೆಳಿಗ್ಗೆ ಬಂದು ಇಲ್ಲಿ ಕೂತ್ಕೋ. ನಾಳೆ ಬೆಳಿಗ್ಗೆ ಬಂದು 5 ಜನ ಸೇರ್ಸ್ ಮಾಡು, ಬೇಡ ಇಲ್ಲ ಒಂದ್ ತಿಂಗಳಲ್ಲ 2 ತಿಂಗಳು ಬೇಕಾದ್ರೆ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ನಿಮ್ಗೆ ಏನ್ ಬೇಕೋ ನಿಮ್ಗೆ ಸಪೋರ್ಟ್, ನಮ್ಗೆ ಪೊಲೀಸ್ ಬಂದೋಬಸ್ತ್ ಅವ್ರು ಕೊಡ್ತಾರೆ, ನಾವಿರ್ತೀವಿ, ನಿಮ್ಗೆ ಏನ್ ಬೇಕೋ ಕೇಳು, ಕೊಡ್ತೀವಿ.
24/7 ಸರ್. ಹಾ,
ಈ ತರ ನೀನೀಗ ಊಟ ಇಲ್ದಾರೆ ಮಲಿಕೊಂಡ್ತೀವಿ, ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ಕೆಟ್ಟ ಹೆಸರು ಬರುತ್ತೆ, ತಾಲೂಕಿಗೆ ಕೆಟ್ಟ ಹೆಸರು ಬರುತ್ತೆ. ಅರ್ಥ ಮಾಡ್ಕೋ ಏನಪ್ಪಾ, ಪ್ಲೀಸ್ ಅರ್ಥ ಮಾಡ್ಕೋಬೇಕು. ನಾವು ವಿಷಯ ಬಂದು ಹೇಳ್ತಾ ಇದೀವಿ ಅಂದ್ರೆ
ದಯವಿಟ್ಟು
ಮಾತು ಗೌರವ ಕೊಡ್ತೀವಿ ಇಲ್ಲ ಅಂತಿಲ್ಲ, ಬಟ್ ಇದೇ ಥರ ನಾವು ಸರ್, ಈಗ ನಮ್ಮ ಯುವಕರು ಇವತ್ತು ಎಷ್ಟು ಸಫರ್ ಆಗ್ತಿದೆ, ಒಂದು ಎಂಪ್ಲಾಯ್ಮೆಂಟ್ ಇಲ್ಲ, ಒಂದು ಇವತ್ತು ಕರೆಂಟ್ ಪ್ರಾಪರ್ ಆಗಿ
ನೀ ಸ್ಟ್ರೈಕ್ ಮಾಡಪ್ಪ, ನಾ ಬೇಡ ಅಂತ ಹೇಳ್ತಾ ಇಲ್ಲ ನಾನು.
ಅದನ್ನೇ ಹೇಳ್ತಾ ಇರೋದು ಸಾಹೇಬ್ರು, ಮಾಡಿ ಸ್ಟ್ರೈಕ್ನ ಅಂತ.
ನಾನು ಹೇಳ್ತಾ ಇರೋದು ಅಮ್ಮ ಶ್ರೀನಿವಾಸ್ ಬಾಬು, ಹೇಳ್ತೀನಿ ಕೇಳಿ.
23 ವರ್ಷ ಆದ್ರೂ ಕೂಡ ನೀವು
ನಾನು ನೋಡಪ್ಪ, ನಿಮ್ ಹೆಲ್ತ್ ಬಗ್ಗೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋ.
ಅದಕ್ಕೋಸ್ಕರನೇ ನೀವು ಸ್ಟ್ರೈಕ್ ನೀವು ಮಾತಾಡ್ರಿ ಗೋವಿಂದಪ್ಪ, ಸುಮ್ಮನೆ ಇದ್ರಲ್ಲ
ನಿಮ್ ಹೆಲ್ತ್ ಬಗ್ಗೆ ಮಾತಾಡಿ, ನಿಮ್ ಹೆಲ್ತ್
23 ವರ್ಷ
ನಾವು ಎರಡೆರಡು ಸರಿ ಬಂದು ಮಾತಾಡಿದ್ರು
ಬಗ್ಗೆ ಹೇಳಿ.
ಏನ್ ಮಾತಾಡ್ಬೇಕು ಹೇಳಿ?
ಕೂಡ ಹೇಳ್ಬೇಕು, ಮನವರಿಕೆ ಮಾಡ್ಬೇಕಲ್ಲ,
23 ವರ್ಷ ಆದ್ರೂ ಕೂಡ ನಮ್ಗೆ ಇದುವರೆಗೂ ಏನೋ
ಮನೆಯವ್ರಿಗೆ ಏನ್ ಮಾಡ್ಬೇಕು ಹೇಳಿ?
ಅದನ್ನೇ ಹೇಳ್ತಾ ಇರೋದು.
ಇವತ್ತು ಮೂಲಭೂತ ಸೌಕರ್ಯ ಇಲ್ಲ ಸರ್.
ಅಲ್ಲ, ಇಷ್ಟು ವರ್ಷಗಳಿಂದ ಇದ್ದೀರಲ್ಲ, ಇಷ್ಟು ವರ್ಷಗಳಿಂದ ನಿಮ್ಗೆ ಎಲ್ಲರಿಗೂ ಗೊತ್ತಿದೆಯಲ್ಲ, ನೀವ್ ಯಾಕೆ ಮಾಡ್ಬಾರ್ದು? ಯಾಕೆ ಅದು ಇದು ಮಾಡಿಲ್ಲ?
ಏ ಸ್ವಾಮಿ, ಅದು 375 ಮಾಡೋದ್ ನೀನು ಹೇಳ್ದಂಗಲ್ಲ ಅಲ್ಲ, ಸುಮ್ನೆ ಸ್ವಲ್ಪ ಇರು.
ನಾವು ಹೇಳಿ ಸರ್, ನೀವ್ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾ ಇರ್ತೀವಿ, ನೀವೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ರೆ.
ಸುಮ್ನೆ ಏನು ಮಾತಾಡ್ಬಿಡ್ಬಿಡ, ಏನ್ ಮಾಡ್ಬಿಡ್ತಾರ ಈಗ? ಅವೆಲ್ಲ ಕಾನೂನು ಇದೆಯಪ್ಪ, ಎಲ್ಲ ಕಾನೂನು ಕಟ್ಲೆ ಇದೆ.
ಹ್ಞೂ ಸರ್, ಕಾನೂನು ಇದೆ, ಕಾನೂನು ಇಲ್ಲ ಅಂತಾರೆ ಹೇಳೋದು ಸರ್.
ನೀನು ಹೇಳ್ದಂಗೆ ಕುತ್ಕೊಂಡ್ಬಿಡ್ತಲ್ಲ ನೋಡಪ್ಪ.
ನಿಮ್ ಕಾನೂನು ಪ್ರಕಾರ ನಾವು ಬರ್ತಾ ಇರೋದು ಅಲ್ಲ, ನಿಮ್ ಕಾನೂನು ಪ್ರಕಾರ ಬರ್ತಾ ಇದ್ರು ಅಲ್ಲ ಸರ್.
ಶ್ರೀನಿವಾಸ್ ಬಾಬು, ನಿನಗೆಲ್ಲ ಚೆನ್ನಾಗಿ ಗೊತ್ತಿದೆ, ನಿನಗೆ ಗೊತ್ತಿದೆ ನೋಡಪ್ಪ. ನಾವು
ಇದುವರೆಗೂ ಒಂದು ಬೈಪಾಸ್ ಆಗಿಲ್ಲ ಅಂತಂದ್ರೆ ಅರ್ಥ ಏನು ಸರ್ ಅದಕ್ಕೆ ತಾಲೂಕಲ್ಲಿ?
ಹೆಚ್ಚಿಗೆ ಹೇಳಲ್ಲ, ನಾವು ಹೆಚ್ಚಿಗೆ ನೋಡಿ ಎಷ್ಟು ಬೇಕು ಅಷ್ಟು ಹೇಳ್ತೀವಪ್ಪ, ಅರ್ಥ ಮಾಡ್ಕೋಬೇಕು ನಾವು. ಯಾಕೆಂದ್ರೆ ಅಗ್ಲಾರ ಹೇಳ್ತೀವಿ ಅದು
ಅಲ್ಲ, ಇಲ್ಲಿಂದ ವಲಸೆ ಹೋಗ್ತಾರಲ್ಲ ಸರ್, ಎಲ್ಲ
ಖಂಡಿತ
ನಿಂದ
ಬಡವರಲ್ಲನ?
ಹೇಳೋದಿಲ್ಲ ಸರ್.
ಇದಕ್ಕೆ.
ಇಲ್ಲ ಸರ್, ನೀವು ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂತಲ್ಲ, ಬಟ್ ನಮಗೆ
ಅಲ್ಲ, ಬಡವರೆಲ್ಲ ವಲಸೆ ಹೋಗ್ತಾ ಇದಾರಲ್ಲ ಸರ್.
ಹೂನಪ್ಪ, ಅದಕ್ಕೆ ನಾವು ಹೇಳ್ತಾ ಇರೋದು,
ನಮಗೆ ಸಂಬಂಧಪಟ್ಟವ್ರು ಯಾರು ಬರ್ಬೇಕು ಸರ್. ನಮ್ಮ ಮಿನಿಸ್ಟರ್ ಲೆವೆಲ್ ಅಲ್ಲಿ ಯಾರು ಬಂದ್ರೆ ನಮ್ಗೆ ಅಸೂರೆನ್ಸ್ ಕೊಟ್ರೆ ಮಾತ್ರ ನಾವು.
ನಾವು ಕನ್ವೆ ಮಾಡ್ತೀವಪ್ಪ. ನಾ ಹೇಳ್ತೀನಿ ಕೇಳಿ, ನೀನ್ ಮಾಮೂಲಿ ಸ್ಟ್ರೈಕ್ ಮಾಡು, ನಾನು ಬೇಡ ಅಂತ ಹೇಳಲ್ಲ. ಆ ಟೈಮಲ್ಲಿ ಕರೆಸ್ತೀವಿ. ವಿತಿನ್ 24 ಅವರ್ಸ್ ಅಲ್ಲಿ ಕರ್ಸಕ್ಕಾಗಲ್ಲ, ಅರ್ಥ ಮಾಡ್ಕೊ. ನೀನು 24 ಅವರ್ಸ್ ಅಲ್ಲಿ ಯಾವ ಮಿನಿಸ್ಟರ್ಗಳು ಬರಕ್ಕಾಗಲ್ಲ, ಯಾರು ಬರಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೋ, ಊಟ ಮಾಡು, ಬೆಳಿಗ್ಗೆ ಕೂತ್ಕೋ, ನಾಳೆ ಇನ್ನೊಂದು ಲೆವೆಲ್ ಜಾಸ್ತಿ ಮಾಡು. ಈ ತರ ಕುಂತಾರೆ ಅಂತೇಳಿ ನಾವು ಎಲ್ಲ ಕಂಪ್ಲೀಟ್ ನಾವೆಲ್ಲ ಲೆಟರ್ಸ್ ಕಳ್ಸಿದೀವಿ. ಈಗ ಇವತ್ತಿನ ಇದು ಸ್ಟ್ರೈಕ್ ಮಾಡ್ತಾ ಇರೋದೆಲ್ಲ ಕಳ್ಸಿದೀವಿ. ಅವರು ಪೊಲೀಸರೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಎಲ್ಲ ಕೊಟ್ಟಿಲ್ಲ, ಹೋಗಿದೆ ಗೌರ್ಮೆಂಟ್ಗೆ.
ಕೊಟ್ಟಿದೆ ಸರ್, ಕೊಟ್ಟಿದೆ.
ಬಟ್ ಅವ್ರು ಬರ್ಬೇಕಲ್ಲ, ಬೆಳಗ್ಗೆನ ಬಂದು ಇವೆಲ್ಲ ಬಂದ್ರೆ ಬರಕ್ಕಾಗಲ್ಲ, ಅವರು ಟೈಮ್ ಬೇಕಾಗುತ್ತೆ. ನೀನ್ ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ಕಂಟಿನ್ಯೂ ಮಾಡು, ನಾಳೆ ಒಂದ್ ದಿವಸ ಅಲ್ಲ, 15 ದಿವಸ, ಒಂದ್ ತಿಂಗಳ, 2 ತಿಂಗಳ ಮಾಡಿ, ಸಂತೋಷ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಆಗ್ಬೋದಾ? ಅದ್ ನಾವ್ ಹೇಳ್ತಾ ಇರೋದು ಊಟ ಇಲ್ದಲೇ ಹೆಚ್ಚು ಕಮ್ಮಿ ಮಾಡ್ಕೋಬೇಡ, ಹೆಚ್ಚು ಕಮ್ಮಿ ಆಗೋದು ಬೇಡ ಅಂತ ಅಷ್ಟೇ ಹೇಳ್ತಾ ಇರೋದು.
ಅಣ್ಣ
ಯಾವ್ದೇ ಮನುಷ್ಯರಿಗೆ ಇಂಪಾರ್ಟೆಂಟ್ ಬದುಕಿರೋದು ಏನಕ್ಕೆ?
ಇಲ್ಲ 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 ಬೇಡ, ಸ್ವಲ್ಪ ಹಿಂದೆ ಹಾಂ ಬಾಯ್
ಊಟಕ್ಕೆ. ಊಟದಿಂದ ಸಮಸ್ಯೆ ಆದ್ರೆ ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ನೀನು ಅರ್ಥ ಮಾಡ್ಕೋ.
ಎಲ್ಲ
ನೀನು ಊಟ ಮಾಡ್ಬೇಕಾದ್ರೆ ಅದು ಒಂದ್ ತಿಂಗಳಲ್ಲ, 2 ತಿಂಗಳು, 3 ತಿಂಗಳು ಬೇಕಾದ್ರೆ ಸ್ಟ್ರೈಕ್ ಮಾಡು, 5 ತಿಂಗಳು ಬೇಕಾದ್ರೆ ಸ್ಟ್ರೈಕ್ ಮಾಡು.
ಹಲೋ
ನಾವ್ ನಿಮ್ಗೆ ಏನ್ ನಿನ್ನ ಅಡ್ಡಿ ಮಾಡೋದಿಲ್ಲ, ನಿನ್ನೆ ನಾವ್ ಇನ್ನೆಲ್ಲ ಕರ್ಕೊಂಡೋಗಿ
ಹಲೋ
ಸರ್, ಈಗ
ಹಲೋ
ಇದು ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ನನ್ನ ಒಬ್ಬನಿಂದ ನನಗೆ ಗೊತ್ತಿದೆ ಸರ್, ಇವತ್ತು ಇಡೀ ತಾಲೂಕೆ ಸಫರ್ ಆಗ್ತಿದೆ ಸರ್.
ಹಲೋ ಊನಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು, ನಾವು ಅದನ್ನೇ ಹೇಳ್ತಾ ಇರೋದು, ಅರ್ಥ ಮಾಡ್ಕೋಬೇಕು ನೀನು.
ಇದೀಗ ಬಡತನ ಅನ್ನೋದು ಇವತ್ತು ತಾಲೂಕಲ್ಲಿ ತುಂಬಿ ತುಳುಕ್ತಾ ಇದೆ ಸರ್. ಎರಡು ಹೊತ್ತು ಊಟ ತಿನ್ನೋಕೆ ಎಷ್ಟೋ ಜನ ಮನೆಯಲ್ಲಿ ಇವತ್ತು ಬಡವರು ಇದ್ದಾರೆ, ಅಷ್ಟೊಂದು ಬಡವರು ಇದ್ದಾರೆ.
ಹಂಗಲ್ಲ ಮನೆಯ, ನೀನ್ ಚೆನ್ನಾಗಿದ್ರೆ ಸ್ಟ್ರೈಕ್ ಮಾಡ್ಬೋದು, ನೀನು ಹೆಚ್ಚು ಕಮ್ಮಿ ಯಾರು ಸ್ಟ್ರೈಕ್ ಮಾಡ್ತಾರೆ?
ಇಲ್ಲ ಸರ್, ಈಗ ನನ್ನಂತ ಒಬ್ಬ ಯುವಕನಿಗೆ ಇವತ್ತು ನೀವು ಇದು ಮಾಡ್ತಿದ್ದೀರಾ, ಇವತ್ತು ಅಷ್ಟೊಂದು ನನ್ನಷ್ಟು ಎಷ್ಟು ಜನ ಸಫರ್, ಬಟ್ ಹೊರಗಡೆ ಹೇಳ್ಕೊಂಡೆ ಇಲ್ಲ ಹುಡುಗ ಯುವಕರು. ಬಟ್ ಎಷ್ಟು ಜನ ತಾಲೂಕು ಬಿಟ್ಟು ಹೋಗ್ತಾ ಇದ್ದಾರೆ ಸರ್, ಹೆಣ್ಮಕ್ಳು ಬಿಟ್ಟು ಹೋಗ್ತಾ ಇದ್ದಾರೆ, ವಯಸ್ಸಾಗಿರೋರು ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಇವೆಲ್ಲ ಸರ್ಕಾರ ಯಾಕೆ ನೀವು ಈ ವರದಿ ಕೊಟ್ಟು 23 ವರ್ಷ ಆದ್ರೂ ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ ಸರ್? ಇವತ್ತು ನಮ್ಮ ಕರೆಕ್ಟಾಗಿ ಎಲ್ಲ ಕಡೆನೂ ಒಂದು ರೋಡ್ ಇಲ್ಲ, ಒಂದು ಹಾಸ್ಪಿಟ್ಲ್ ಇಲ್ಲ, ಒಂದು ಹೆಣ್ಮಕ್ಳು ಏನಾದ್ರು ಎಮರ್ಜೆನ್ಸಿ ಪ್ರೆಗ್ನೆನ್ಸಿ ಅಂದರೆ ನಾವು ತುಮಕೂರು ಹೋಗ್ತಾ ಇದೀವಿ, ಇಲ್ಲ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಸರ್.
ಎಲ್ಲ ಹಿಂದಕ್ಕೆ ಹೋಗ್ತಾರೆ ಹೆಣ್ಮಕ್ಳು ಬಸ್ ಅನ್ಕೊಂಡು ಬೆಳಿಗ್ಗೆ. ಫ್ಯಾಕ್ಟ್ರಿಲಿ ಇಲ್ಲಿ ಪಕ್ಕದಲ್ಲಿ ಫ್ಯಾಕ್ಟ್ರಿಲಿ ಮಾಡೋದು, ಪಾವಗಡದಾಗ ಮಾಡಿಲ್ಲ ಅಂದ್ರೆ ಹೆಂಗೆ ಸರ್?
ಇಲ್ಲೇ ಒಂದು ಆರ್ಥೋಪೆಡಿಕ್ ಡಾಕ್ಟರ್ ಇಲ್ಲ ಸರ್.
ಅವ್ರು ಬರೋ ವರ್ಷ 10 ಗಂಟೆ ಆಗುತ್ತೆ, ಅಡುಗೆ ಮಾಡೋಕ್ಕಿಲ್ಲ ಇವತ್ತು ಹೆಣ್ಮಕ್ಳು.
ಸೊ ಇವೆಲ್ಲ ನೀವು 23 ವರ್ಷ ಆದ್ರೂ ಇವು ಬಿಲ್ಡ್ ಮಾಡಿ ನಾಳೆ ಒಂದಿನದಲ್ಲಿ ಏನು ಮಾಡ್ತಾರೆ ಮಾಡೋಕ್ಕಾಗುತ್ತೆ ಸರ್ ನೀವು? ಸೊ ಅಟ್ಲೀಸ್ಟ್ ನಾವು ಸರ್ಕಾರ ಬಂದರೆ ಅವ್ರು ಚರ್ಚೆ ಮಾಡಿದ್ರೆ
ಅದೇ ಹೇಳ್ತಾ ಇರೋದಪ್ಪ. ನಾ ಅದನ್ನೇ ಚರ್ಚೆ, ಈಗ ಸರ್ಕಾರ ಬರೋದಕ್ಕೆಲ್ಲ ಮಾಡೋದಕ್ಕೂ ಪರಿಸ್ಥಿತಿ ರೀತಿ ಬರ್ತಾರೆ. ನಾ ಹೇಳ್ತಾ ಇರೋದು, ನೀನು ಊಟ ಮಾಡು, ನಾಳೆ ಬೆಳಿಗ್ಗೆನೂ ಸ್ಟ್ರೈಕ್ ಮಾಡು, ನಾವು ಕನ್ವೆ ಮಾಡ್ತೀವಿ, ಕನ್ವೆ ಮಾಡಿ ಈ ತರ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಇಂಥ ಉದ್ದೇಶಕ್ಕೋಸ್ಕರ.
ಖಂಡಿತ
ಆದ್ರಿಂದ ಬರ್ಬೇಕು ಅಂದ್ರೆ ನಾವು ಲೆಟರ್ ಸಹ ಹಾಕ್ತೀವಿ. ಆಲ್ರೆಡಿ ನಾವು ನೀವು ಸ್ಟ್ರೈಕ್ ಮಾಡ್ತಾ ಇರೋದು DC ಎಲ್ಲ ಕಳ್ಸಿದೀವಿ, ಅವರು SP ಎಲ್ಲ ಕಳ್ಸಿದೆ, ಎಲ್ಲ ಮಾಹಿತಿ ಹೋಗಿದೆ, ಅರ್ಥ ಆಯ್ತಾ? ಅದನ್ನ ಅವರು ಅಂದ್ರೆ ಅವರು ತಿರುಗಿ ಮತ್ತೆ ಅಲ್ಲಿಂದ ಕನ್ವೆ ಆಗಿ ಅವರೆಲ್ಲ ಬರ್ಬೇಕಲ್ಲ, ಬರ್ಬೇಕು, ಟೈಮ್ ತಗೊಳುತ್ತೆ. ನೀನು ಉಪವಾಸ ಆಗ್ತೀರಿ, ಹೆಚ್ಚು ಕಮ್ಮಿ ಆದ್ರೆ ಏನಾಗುತ್ತೆ?
ಖಂಡಿತ ಸರ್, ಖಂಡಿತ ಅವ್ರು ಬರ್ಲಿ ಸರ್.
ಸಮಸ್ಯೆ ಏನಾಗುತ್ತೆ ಈಗ? ಅಲ್ಲಲ್ಲ, ಉಪವಾಸ ಎಷ್ಟು ದಿವಸ ಉಪವಾಸ ಇರಕ್ಕಾಗತ್ತಪ್ಪ ಸಾಧ್ಯ?
ಸರ್, ಅವ್ರು ಯಾವಾಗ ಬರ್ತಾರೆ ಅಲ್ಲಿ ಇರ್ತೀನಿ ಸರ್.
ಆಗಲ್ಲ ಅವೆಲ್ಲ ಇವೆಲ್ಲ ನೋಡಪ್ಪ, ಅವೆಲ್ಲ ಬಿಟ್ಬಿಟ್ಟು ನಾ ಹೇಳ್ತಾ ಇರೋದು ನೋಡಪ್ಪ, ದಯವಿಟ್ಟು ಅರ್ಥ ಮಾಡ್ಕೊ ಹೇಳ್ತಾ ಇರೋದು.
ನನ್ಗೆ ಏನೇ ಇಶ್ಯೂ ಆದ್ರೂ ಕೂಡ
ಊಟ ಮಾಡು, ಊಟ ಮಾಡಿ ಸ್ಟ್ರೈಕ್ ಮಾಡ್ಕೋ.
ನನ್ಗೆ ಏನೇ ಇಶ್ಯೂ ಸರ್,
ಈಗ ಇಷ್ಟು ದಿವಸ ಊಟ ಮಾಡು.
ನನಗೆ ನನ್ನ ತಾಲೂಕು ಜನ ಸಮಸ್ಯೆಗಿಂತ ನನ್ನ ಪ್ರಾಣ ಏನು ದೊಡ್ಡದಲ್ಲ ಸರ್.
ಊಟ ಮಾಡಿದ್ರೆ ನ್ಯಾಯ ಸಿಗುತ್ತೆ ಸರ್.
ಇವತ್ತು ಅಷ್ಟು ಜನ ಪ್ರಾಣ ಬಿಟ್ಟಿದ್ದಾರೆ ಸರ್.
ಊಟ ಮಾಡಿದ್ರೆ ನ್ಯಾಯ ಎಲ್ಲ ಸಿಗುತ್ತೆ ಸರ್? ಯಾವಾಗ ಕೊಡ್ತಾರೆ ಸರ್? ನ್ಯಾಯ ಸಿಗುತ್ತೆ ಸರ್?
ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ಪ್ರಾಣ ಹೋಗ್ತಾ ಇದೆ.
ಆಯ್ತು ಆಯ್ತಪ್ಪ, ನಾನು
ಎಲ್ಲ ರೀತಿ ಈ ಪ್ರಾಬ್ಲಮ್ಸ್ ಇದೆ.
ಊಟ ಮಾಡ್ದಂಗೆ ಮಾಡಿದಾರ?
ಇದನ್ನ ಒಂದು
ಇಲ್ಲಿ ಇಷ್ಟ ಎಲ್ಲ ಮಾಡಿರೋ ಎಲ್ಲ
ಎಷ್ಟು ಜನ ಮಾಡಿಲ್ಲ ಸರ್?
ಇದನ್ನು ಇಷ್ಟು ವರ್ಷ ಆದ್ರೂ ನೀವು
ಆಂಧ್ರದಾಗ ಮಾಡಿಲ್ಲ ಸರ್.
ಏನ್ ಮಾಡಿದಾರಪ್ಪ ಈಗ?
ಇಂಪ್ಲಿಮೆಂಟ್ ಮಾಡಿಲ್ಲ. ನಾನು
ಅಣ್ಣ ಆಚಾರ್ಯ ಎಲ್ಲ ಮಾಡಿದ್ರೆ ಅವೆಲ್ಲ ಮಾಡಿಲ್ವಾ?
ಆಂಧ್ರದಾಗ ಮಾಡಿಲ್ಲ ಸರ್.
ಹಿಂಗೆಲ್ಲ ಮಾಡಿದ್ರೆ ಮಾತಾಡ್ತೀಯ?
ತುಂಗಭದ್ರ ನೀರು ಹಂಗೆ ಬಂದ್ಬಿಡ್ತಾ?
ಸರ್, ತುಂಗಭದ್ರ
ಏ ಇಲ್ದವೆಲ್ಲ
ಅಲ್ಲ, ಆಂಧ್ರದಾಗ ಮಾಡ್ಬಿಲ್ಲ
ಭದ್ರಾ
ನೋಡಪ್ಪ, ಏ ಗೋವಿಂದಪ್ಪ,
ಸರ್.
ಮೇಲ್ದಂಡೆ ಬಂದ್ಬಿಡ್ತಾ? ಹಂಗೆ ಅದೇ ಹಿಡ್ಕೊಂಡು ಬಂದ್ಬಿಡ್ತಾ?
ಸುಮ್ಮನೆ ಇಲ್ದಿರೋವೆಲ್ಲ ಮಾತಾಡ್ಬೇಡ ನೀನು, ಅರ್ಥ ಆಯ್ತಾ?
ಸರ್ಕಾರ ಕೆಲಸ ಮಾಡ್ದಲ್ಲ
ನಾವು
ಸುಮ್ಮನೆ ಕರೆಕ್ಟಾಗಿ ಮಾತಾಡೋ,
ಬಂತಾ?
ಇಲ್ಲಿಗೆಲ್ಲ ಮಾತಾಡ್ತೀವಿ ಹೇಳಿ ಸರ್, ನೀವು ಬೇರೆಯವರೆಲ್ಲ ಮಾತಾಡ್ತೀರಿ, ನೀವೆಲ್ಲ ಕರೆಕ್ಟ್.
ಕರೆಕ್ಟ್. ಇನ್ನೇನ್ ಮತ್ತೆ ಮಾತಾಡ್ತಾ ಇರೋದು ನೀನು? ಇನ್ನೇನ್ ಮಾತಾಡ್ತಾ ಇರೋದು ನೀನು? ಈಗ ಕರೆಕ್ಟಾಗಿ ಕಾನೂನು ಪ್ರಕಾರ ಕರೆಕ್ಟಾಗಿ ಮಾತಾಡು, ಮಾಡು.
ಸರ್, ಈಗ
ಸುಮ್ಮನೆ ಇಲ್ದಿರವೆಲ್ಲ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡೆಲ್ಲ ಇದು ಮಾಡೋದಲ್ಲ, ಚೆನ್ನಾಗಿರೋದಿಲ್ಲ ಇದು, ಸರಿ ಇಲ್ಲ ಇದು ಮಾತಾಡ್ತಾ ಇರೋದು.
ಆಯ್ತು ಸರ್, ಈಗ
ಹಾಂ, ನಾವು ಸರಿ ಇಲ್ಲ, ಕರೆಕ್ಟಾಗಿ.
ಅವ್ರು ಕುಂಡಿ ಅವ್ರು ಮಲಸ, ನೀನು ಮಲಿಕ ಉಪವಾಸ, ನೀನು ಉಪವಾಸ ಇದೆಯಾ?
ಆಯ್ತು, ನಾವು ಇದ್ದೀವಿ ಉಪವಾಸ, ಬೆಳಿಗ್ಗೆ ನಾವು ಇದ್ದೀವಿ, ನಾವು ಕರೆಕ್ಟಾಗಿ ಇದ್ದೀವಿ.
ಆಯ್ತು, ಮತ್ತೆ ನೀನು ಮಲಿಕಂಗಾರ ಆದ್ಮೇಲೆ
ಏನಂತ ಕಟ್ಟಿದ್ದೀವಿ? ಕುಡಿದ್ದೀವಿ ಅಂತ ಕಟ್ಟಿದ್ದೀವಿ ಏನು?
ಅಲ್ಲ ರೀ, ಮಾಡಿ ನಾವ್ ಹೇಳೋದು
ಸುಮ್ಮನೆ ಏನ್ ಮಾತಾಡ ಅರ್ಥ ಮಾಡ್ಕೋಬೇಕು.
ಹ್ಞೂ ಸರ್,
ಪ್ರತಿಭಟನೆ ಮಾಡೋದು ಸಪೋರ್ಟ್ ಮಾಡ್ತೀವಿ.
ಏನ್ ಹೇಳ್ತಾ ಇರೋದು?
ನೀವು ಒಂದು ಕೆಲಸ ಮಾಡಿ, ಊಟ ಮಾಡ್ಕೊಂಡ್ ಮಾಡಿ, ಇಲ್ಲೇ
ನಾವ್ ಹೇಳ್ತಾ ಇಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಊಟ ಮಾಡ್ಕೊಂಡ್ ಮಾಡು ಅಂತ ಹೇಳ್ತಾ ಇರೋದು.
ಊಟ ಮಾಡಬಾರ್ದಂತಲ್ಲ ಇರೋದು.
ಮಾಡಿ ಆಯ್ತು, ಕಂಟಿನ್ಯೂ ಮಾಡಿ, ಊಟ ಮಾಡ್ಕೊಂಡು ಮಾಡಿ. ನೀವು ಯಾರೋ ಪಬ್ಲಿಕ್ ನೋಡಿದ್ರೆ ಏನ್ ಅನ್ಕೋಬೇಕು? ಯಾರು ಬಂದು ಕೇಳೋರಿಲ್ಲ ಅನ್ಕೋಬೇಕಲ್ಲ.
ಏನಂತಂದ್ರೆ ಸರ್, ಏನಂತ ಕರೆಕ್ಟಾಗಿ ನಾವು ನಮ್ಮ ತಾಲೂಕು ಬಡವ್ರಿಗೆ ನ್ಯಾಯ
ಹಂಗ ಯಾಕೆ ಅನ್ಕೊಂಡ್ರಿ ಇವೆಲ್ಲ? ಹಾ,
ತಾಲೂಕಲ್ಲಿ ಸಮಸ್ಯೆಗಳಿದೆ ಸರ್.
ಸಿಗ್ಲಿ ಅಂತ ನಾವು ಇದ್ದೇವೆ.
ಸಮಸ್ಯೆ ಬಗೆಹರಿಸಿ ನಮ್ಗೆ ಈ ಪ್ರಾಬ್ಲಮ್ ಇಲ್ಲ ಸರ್. ನಾವು ಎಲ್ಲೋ ಒಂದ್ ಕಡೆ ಜಾಬ್ ಮಾಡ್ಕೊಂಡಿದ್ವಲ್ಲ ಸರ್. ತಾಲೂಕಲ್ಲಿ ಬಂದು ನನ್ನಂತ ಒಬ್ಬ ಯುವಕರು
ಸಮಸ್ಯೆ ಬಾಬು, ಈಗ ಸಮಸ್ಯೆ ಬಗೆಹರಿಸೋದಕ್ಕೆ ನಮ್ಮ ನೀನು ಸ್ಟ್ರೈಕ್ ಮಾಡು, ನಾವೇನ್ ನಿನ್ಗೆ ವಾಪಸ್ ತಗೊಂತ ಹೇಳ್ತಾ ಇಲ್ಲ.
ಸರ್ ವಾಪಸ್
ಊಟ ಮಾಡ್ಕೊಂಡು ನೀನು ಸ್ಟ್ರೈಕ್ ಕಂಟಿನ್ಯೂ ಮಾಡು, ಒಂದ್ ತಿಂಗಳ 2 ತಿಂಗಳು ಮಾಡು, ನಾನು
ಕಂಟಿನ್ಯೂ ಮಾಡು, ಇಲ್ಲೇ
ಲೈಟ್ ಆಗ್ಬೇಕಾ?
ಬೇಡ ಅನ್ನಲ್ಲ.
ಮಾಡ್ರಿ, ಹಗಲು ರಾತ್ರಿ ಮಾಡಿ, ಊಟ ಮಾಡ್ಕೊಂಡು ಮಾಡಿ ಅಷ್ಟೇ.
ಇಲ್ಲೇ ಮಾಡಿ, ನಾವೇನ್ ನಿಮ್ಗೇನ್ ಬೇಡ ಅಂತ ಹೇಳ್ತಾ ಇಲ್ಲ, ಮಾಡಿ
ಫೋಟೋ ಫೋಟೋ ತೆಗೆ ಒಂದೆರಡು ಬರೋ ವಿಡಿಯೋ
ನಮ್ದು ಒಂದೇ ಮನವಿ,
ಆರಾಮಾಗಿ.
ಅಲ್ಲ,
ಈಗ ಇಲ್ಲಿ ತುಂಗಭದ್ರಾ ಕುಡಿ ನೀರಿಗೆ 2 ತಿಂಗಳು ಮಾಡಿದ್ರು,
ಊಟ ಮಾಡ್ಕೊಂಡು ನೀರು ಕುಡಿದು ಮಾಡಿ.
ವಿಡಿಯೋ ಮೊಬೈಲ್
ಅರ್ಥ ಆಯ್ತಾ? ಅವಾಗ ಯಾವ ತರ ಮಾಡಿದ್ರು ಅದೇ ತರ ಮಾಡು ನೀನು, ಬೇಡ ಅಂತ ಹೇಳಲ್ಲ.
ಇದು ಎಷ್ಟೋ ಮಾಡಿದ್ರೆ ಒಪ್ಕೊಂಡು ಎಷ್ಟೋ ವರ್ಷದಿಂದ ಮಾಡಿ ಮಾಡಿ
ಅದೇ ತರ ನೀನು, ಅದೇ ತರ ನೀನು
ಒಂದು ಚೆನ್ನಾಗಿರೋ ಒಂದೆರಡು ಫೋಟೋ ಹಾಕ್ ನನ್ಗೆ.
ಒಂದು 10 ವರ್ಷ ಆದ್ಮೇಲೆ ಬರ್ತಾ ಇದೆ ಸರ್.
ಬಂತಲ್ಲ ಈಗ ತುಂಗಭದ್ರ ಎಲ್ಲ ಆಗೈತಲ್ಲ, ಬರ್ತದೆ ಈಗ, ರೆಡಿ ಆಗೈತೆ, ಬರುತ್ತೆ ಈಗ ಮುಂದಿನ ತಿಂಗಳು 10 ತಿಂಗಳ ಉದ್ಘಾಟನೆ ಆಗುತ್ತೆ, ಬರುತ್ತೆ.
ಅದು ಇದು ಕಳಿಸ್ಬೇಕು ಅದಕ್ಕೆ.
ಅದೇ ತರ ನೀನು ಮಾಡು ಅಂತ ಹೇಳ್ತಾರೆ. ಸ್ಟ್ರೈಕು ಉಪವಾಸ ಮಾಡಿದ ತಕ್ಷಣ ಆಗಲ್ಲ. ಅವರು ಬೆಳಗ್ಗೆ ಬರೋರು, ಸಂಜೆ ಕುತ್ಕೊಳ್ಳೋರು, ಹೋಗೋರು, ಜನ ಸೇರಿದ್ರು, ಸಂಘಟನೆ ಸೇರಿದ್ರು, ಊರೆಲ್ಲ ಸೇರಿದ್ರು, ಎಲ್ಲ ಮಾಡಿದ್ರು. ಮಾಡಿದ್ದಕ್ಕೆ ತಾನೇ ನೀರು ಬಂದಿರೋದು, ಬರುತ್ತೆ. ಎಲ್ಲ ಕ್ಲಿಯರ್ ಆಗುತ್ತೆ. ಮುಂದಿನ ತಿಂಗಳು 10 ತಿಂಗಳು ಸೇಮ್ ಬಂದು ಉದ್ಘಾಟನೆ ಮಾಡೋದು ಎಲ್ಲ ಇಡೀ ತಾಲೂಕಿಗೆ ನೀರು ಬರುತ್ತೆ. ಅದೇ ತರ ನೀನು ಏನೋ ಒಂದು ಸಾಧನೆ ಮಾಡು, ನಾವ್ ಬೇಡ ಅಂತ ಹೇಳ್ತಾ ಇಲ್ಲ, ಮಾಡು.
ಮಾಡ್ರಿ ಮಾಡ್ರಿ, ಅದ್ರದ್ದೇನ್ ಬಿಡ್ಲ, ನೀವು ಮಾಡೋದು ಉದ್ದೇಶ ಕರೆಕ್ಟ್ ಆಗಿದೆ, ಊಟ ಮಾಡಿ ಮಾಡ್ಬಿಡಿ.
ಏನೋ ಒಂದು ಅನುಕೂಲ ಆಗ್ಲಿ ಯಾರಿಂದ. ಊಟ ಮಾಡಿ, ಎಲ್ಲ ಕರೆಕ್ಟಾಗಿ ಮಾಡಿ, ನೀನು ದಿನ ಮಾಡಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನಾವೇನಿಲ್ಲ ಅಂತ ಹೇಳೋದಿಲ್ಲ. ಅದನ್ನ ಹೇಳ್ತಾ ಇರೋದು ನಾವು ನಿಮ್ಗೆ. ಯಾರಪ್ಪ ಜವಾಬ್ದಾರಿ ಇದಕ್ಕೆಲ್ಲ? ಅಲ್ಲ ಹೇಳ್ರಿ, ನೀವೇ ಹೇಳ್ಬೇಕು, ಯಾರು ಜವಾಬ್ದಾರಿ?
ಅದು ಹೇಳಿ ನೋಡೋಣ, ಯಾವ ಜವಾಬ್ದಾರಿ?
ಯಾರು ಜವಾಬ್ದಾರಿ ಹೇಳಿ ಇದಕ್ಕೆ?
ಈಗ ಸರ್ಕಾರ ಹೊಣೆ ಸರ್, ಈಗ 100%.
ಯಾವ ಸರ್ಕಾರ? ಅದಂಗ ಸರ್ಕಾರ ಹೊಣೆ ಆಗ್ಬಿಡುತ್ತೆ?
ಹೌದು ಸರ್,
ಎಲ್ಲ ಗೊತ್ತಲ್ವಾ?
ಸರ್ಕಾರ ಹೆಂಗ್ ಆಗುತ್ತೆ
100% ಸರ್.
ಒಳ್ಳೆ ಚೆನ್ನಾಗೈತಲ್ಲ,
ರೀ?
ಇವತ್ತು ನೀವು ಇವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ ನಿಮ್ ಗಮನದಲ್ಲಿ ಸರ್, 23 ವರ್ಷ ಬೇಕಂದ್ರೆ ನೀವು ಈ ಒಂದು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಯಾಕೆ ಸರ್ ಮಾಡಿಲ್ಲ?
ನಾವು ಬಂದು ಕೇಳ್ತಾ ಇದೀವಲ್ಲ ಸರ್ಕಾರ ಹೊಣೆ. ಯಾವ್ದು
ಈ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಯಾಕೆ ಸರ್ ಮಾಡಿಲ್ಲ? 371 ಯಾಕೆ ಸರ್ ಮಾಡಿಲ್ಲ?
ಮಾಡಿಲ್ಲಪ್ಪ, ಮಾಡ್ತಾ ಅದಕ್ಕೆ ಈಗ ಮಾಡ್ತಾ ಇದೆಯಲ್ಲ, ನೀನ್ ಮಾಡು. ಅದಕ್ಕೇನೆ ಈಗ ನಿನ್ನಿಂದನಾರು ಆಗ್ಲಿ ಅದು.
ಇವತ್ತು ವರದಿ ಕೊಟ್ಟಿದೆ, ವರದಿ ಕೊಟ್ಟು 23 ವರ್ಷ ಆದ್ರೂ ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ಅಂತ ಕೊಟ್ಟರು ಕೂಡ ನಾವು ಇವತ್ತು ಅನ್ಎಂಪ್ಲಾಯ್ಮೆಂಟ್ ಅಂತ ಇವತ್ತು ಬಡವ್ರ ಮಕ್ಕಳೆಲ್ಲ ತಾಲೂಕು ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳು ಹೋಗ್ತಾರೆ, ಬೇರೆ ಡಿಸ್ಟಿಕ್ ಹೋಗಿ
ಹೂನಪ್ಪ, ಈಗ ನಿನ್ನೆ ನೋಡಪ್ಪ, ಇವಾಗ ಅರ್ಥ ಇವಾಗ ನೀನೀಗ ನಂಜುಂಡಪ್ಪ ವರದಿನೂ ಜಾರಿ ಮಾಡಿಸು, 371 ಏನು ಜಾರಿ ಮಾಡಿಸು, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ ಸರ್.
ಊಟ ಮಾಡು, ದಿನ ಬೆಳಿಗ್ಗೆ ಬಾ, ಕೂತ್ಕೋ, ತಿಂಗಳಲ್ಲ 2 ತಿಂಗಳಲ್ಲ ಆರಾಮಾಗಿ ಮಾಡು, ಸಪೋರ್ಟ್ ಮಾಡ್ತೀವಿ ನಾವು.
ಸರ್, ಖಂಡಿತ ನಮ್ಮ ನಿಮ್ಮ ಮಾತಿಗೆ ಬೆಲೆ ಕೊಡ್ತೀವಿ. ನಮಗೆ ಸಂಬಂಧಪಟ್ಟವರು DK Shivakumar ಸಾಹೇಬ್ರಾಗ್ಲಿಲ್ಲ, ಪ್ರಿಯಾಂಕ್ ಸಾಹೇಬ್ರ ಬಂದ್ರೆ ಅವ್ರು ನಮ್ಮ ಗಮನದಲ್ಲಿ ಅವ್ರ ಜೊತೆ ನಾವು ಚರ್ಚೆ ಮಾಡಿ ಇದನ್ನ ನೆಕ್ಸ್ಟ್ ಅಲ್ಲಿ ನಾವು ತಗೊಂಡು ಒಂದು ಆಶ್ವಾಸನೆ ಕೊಟ್ರೆ ನಾವು ಖಂಡಿತ ಇದನ್ನ ಇದು ಬಿಡ್ತೀವಿ ಸರ್. ಇಲ್ಲ ಅಂದ್ರೆ ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ನಾವು ಊಟನೂ ಮಾಡಲ್ಲ, ನೀರನ್ನು ಕೊಡಲ್ಲ ಸರ್.
ಫ್ರೀಡಮ್ ಪಾರ್ಕ್ ಅಲ್ಲಿ ಮಾಡಿ ಅಲ್ಲಿ ಕರೆಸ್ತಾರೆ.
ಅಲ್ಲಿ ಯಾಕೆ ಮಾಡ್ಬೇಕು ಸರ್?
ಖಂಡಿತ ಸರ್.
ಅಲ್ಲಿ ತಾಲೂಕ್ ಬಿಟ್ಟು ನಿಮ್ಮ ಕತೆಗೆ
ಅಲ್ಲೇ ಇದೆ,
ಈಗ ನಮ್ದು ಲೋಕಲ್ ಇಶ್ಯೂ ಸರ್ ಇದು.
ಬರ್ತಾರೆ, ಇಲ್ಲಿಗೆ ಬೇಡ,
ಅಲ್ಲೇ ಇದೆ.
ಸರ್, ನಮ್ಮ ಇದು ಲೋಕಲ್ ಇಶ್ಯೂ ಸರ್.
ಇಲ್ಲಿಗೆ ಬರ್ತಾರೆ ಬಿಡಿ ಸರ್. ಅವರು ಎಂತ ಮಾತಾಡ್ತೀರಿ ಸರ್ ನೀವು?
ನಾವು ಲೋಕಲ್ ಇಲ್ಲೇ ಬಗೆಹರಿಸ್ಕೊಂತೀವಿ ಸರ್.
ಫ್ರೀಡಮ್ ಪಾರ್ಕ್ ಬೆಳಿಗ್ಗೆ ಹೆಂಗೆ ಹೇಳ್ತೀರಿ ನೀವು?
ಸರ್ಕಾರ ಇಲ್ಲಿ ಬಂದ್ರೆ ಅವ್ರ ಜೊತೆನೆ ಬಗೆಹರಿಸ್ಕೊಂತೀವಿ ನಾವು. ನಮ್ಮ ತಾಲೂಕಿನ ಪ್ರಾಬ್ಲಮ್ಸ್ ಎಲ್ಲ ಮಾತಾಡಿ ನಾವು ಕ್ಲಿಯರ್ ಮಾಡ್ಕೊಂತೀವಿ ಸರ್.
ನಮ್ಮ ತಾಲೂಕಲ್ಲಿ ನಾವು ಇಲ್ಲಿ ಸ್ಟ್ರೈಕ್ ಮಾಡೋದು ಬಿಟ್ಟು ಅಲ್ಲಿ ಹೋಗಿ ಬೆಂಗಳೂರಿಗೆ ಮಾಡಿದ್ರೆ ಬರ್ತಾರೇನು ಅವರು?
ಇವತ್ತು ಸರ್ಕಾರ ನಾವು ಇಷ್ಟು ವರ್ಷ ಆದ್ರೂ ನಾವು ಸರಿಯಾಗಿ ಕುಡಿಯೋಕ್ ನೀರಿಲ್ಲ ಸರ್.
ಎಂತ ಮಾತಾಡ್ತೀರಿ ಸರ್ ನೀವು?
ಇವತ್ತು ಏನಂತ ಮಾತಾಡಲಿ ಸರ್ ನಾವು? ಇಲ್ಲ ಸರ್, ಇಲ್ಲ. Okay sir, thank you.
ಬಿಡಿ, ಏನು ಸೀರಿಯಸ್ ಆದ್ರೆ ಕರ್ಕೊಂಡು ತಗೊಂಡಾಗ ಅಡ್ಮಿಟ್ ಮಾಡ್ತೀನಿ ಅಷ್ಟೇ. ಹಾಂ, ಮುಲಾಜಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಮಾಡಿ.
ಹಾಸ್ಪಿಟಲ್ ಅಡ್ಮಿಟ್ ಮಾಡ್ತೀವಿ ಬಿಡಿ ಪ್ರಿವೆಂಟಿವ್ ಏನಿದೆ ರೂಲ್ಸ್ ಪ್ರಕಾರ ಮಾಡ್ತೀವಿ ಬಿಡಿ ಸರ್, ಅಷ್ಟೇ.
ಏನೋ ಪ್ರಾಬ್ಲಮ್ ಏನನ್ನ ಚೆಕ್ ಮಾಡಿಸಿ, ಚೆಕ್ ಮಾಡಿಸಿ ಅವ್ರಿಗೆ ಏನೋ ಜಾಸ್ತಿ ಸುಸ್ತಾಗಿದ್ದಾರೆ ಅಂದ್ರೆ ಇಮ್ಮಿಡಿಯೇಟ್ ಕರ್ಕೊಂಡೋಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ.
ಆದ್ರೆ ಸರ್, ರೂಲ್ಸ್ ಪ್ರಕಾರ ಏನಿದೆ ಅದು ಮಾಡ್ತೀವಿ. ಪ್ರಿವೆಂಟಿವ್ ಏನು ಮಾಡಬೇಕು, ಹೈಯರ್ ಹಾಸ್ಪಿಟಲ್ ಏನು ಹೇಳ್ತಾರೆ ಅದು ಮಾಡ್ತೀವಿ.
ಓಕೆ, ಒಬ್ರು ಮೆನ್ ಹಾಕ್ಬಿಡಿ ಇಲ್ಲಿ, ನೈಟ್ ಎಲ್ಲ ಪೂರ್ತಿ ಮೆನ್ ಇರಲಿ.
ನಾವು ನಿಮಗೆ ಬಹಳ ಮನವಿ ಮಾಡ್ಕೊಂಡು ಕೇಳ್ಕೊತೀವಿ.
ಅವ್ರಿಗೇನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ಕೇಳ್ತಿದೀವಿ, ಬೆಳಿಗ್ಗೆನೂ ಕೇಳಿದೀವಿ, ಇವಾಗ ನೈಟ್ ರಾತ್ರಿ 9 ಗಂಟೆ ಕೇಳ್ತಾ ಇದೀವಿ.
ಎಲ್ಲರೂ ಕೇಳಿದ್ವಿ, ಇದೇ ಸಾರ್ವಜನಿಕರು ಇದ್ದಾರೆ, ಸಾರ್ವಜನಿಕ ಕೇಳ್ತಾರೆ.
ಎಲ್ಲ ಸಾರ್ವಜನಿಕರಿದ್ದಾರೆ, ಎಲ್ಲ ಇದ್ದಾರೆ. ನಾಳೆ ಸಹ ಏನೋ ಹೆಚ್ಚು ಕಮ್ಮಿ ಆದ್ರೆ ನೀವೇ ಹೊಣೆ ಅಷ್ಟೇ. ರೈಟ್, ಒಬ್ಬ ಹಾಕ್ಬಿಡಿ, ಮನ್ನ ಹಾಕ್ರಿ. ಪೊಲೀಸ್ ಇವ್ರಿಗೆ ಹೇಳ್ತೇನೆ, ಯಾರಿಗೆ ಡಾಕ್ಟರ್ಗೆ.